Sir, ಈ ಬಾಕ್ಸ್ ಅಲ್ಲಿ ಮೊಟ್ಟೆ ಮೊಟ್ಟೆ ಇದಾವಲ್ಲ ಸರ್, ಈ ಬಾಕ್ಸ್ ಅಲ್ಲಿ ಮೊಟ್ಟೆ ಕಾವಿಗೆ ಇಟ್ಟಿರೋದಾ?
ಹಾ, ಇಲ್ಲ ಸರ್, ಇದೆಲ್ಲ ಕೋಳಿ ಮೊಟ್ಟೆ ಇಡಕ್ ಮಾಡಿರೋದು ಸರ್.
ಕೋಳಿ ಮೊಟ್ಟೆ ಇಡಕ್ ಮಾಡಿದೀರಾ ಸರ್?
ಹೌದು, ಕೋಳಿಗಳು ಇಲ್ಲಿ ಬಂದು ಮೊಟ್ಟೆ ಇಡೋದು.
ಸರ್, ಇದ್ರೊಳಗಡೆ ಬಂದು ಆರ್ ಕುಂತ್ಕೊಂಡ್ ಮೊಟ್ಟೆ ಇಕ್ತಾವ?
ಆರಲ್ಲ, ಒಂದ್ ಬಿಟ್ಟಾದ್ಮೇಲೆ ಇನ್ನೊಂದು ಬಂದು ಇಟ್ಟಿರುತ್ತೆ.
ಆರಲ್ಲ ಸರ್, ಆರಿ ಆರಿ
ಆರು ಕೂರುತ್ತೆ ಸರ್. ಅಯ್ಯೋ, ನಾಟಿ ಕೋಳಿ ಎಷ್ಟು ಹೈಟ್ ಬೇಕಾದ್ರೆ ಆರುತ್ತಲ್ಲ ಸರ್.
ಆರುತ್ತೆ ಸರ್. ಸರ್, ಇದ್ರಲ್ಲೇ ಬಂದು ಆರ್ ಕುಂತ್ಕೊಂಡ್ ಮೊಟ್ಟೆ ಇಕ್ತವೆ.
ಹೌದು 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 ಹೌದೌದು, ಇದೆಲ್ಲ ಕೂತ್ಕೊಂಡು ಮೊಟ್ಟೆ ಇಡುತ್ತೆ. ಇವತ್ತು ಇವತ್ತಿನ ಫ್ರೆಶ್ ಮೊಟ್ಟೆ ಇದೆ, ಏನ್ ನೀವು ನೋಡ್ತಿದ್ದೀರಾ, ಇದೆಲ್ಲ ಫ್ರೆಶ್ ಮೊಟ್ಟೆ ಇವತ್ತಿಂದು.
ಹಾ ಸರ್, ಇವತ್ತಿನ ಪ್ರೆಸ್ ಮೊಟ್ಟೆ ಸರ್.
ಹೌದೌದು, ಇದ್ರೊಳಗಡೆ ಆರಿ ಕೂತ್ಕೊಂಡು ಮೊಟ್ಟೆ ಇಟ್ಟೆ ಈಚೆ ಬಂದ್ಬಿಡುತ್ತೆ.
ಸರ್, ಮೊಟ್ಟೆ ಇಟ್ಟಷ್ಟಿಗೆ ತಕ್ಕೋಬೋದಾ?
ತಗೊಂಬೋದು, ಇಮಿಡಿಯೇಟ್ ಆಗಿ ತಕೊಂಬೋದು.
ಹಾ,
ನಾವು ಬೆಳಿಗ್ಗೆ ಸಂಜೆ ತನಕ ಒಂದ್ ಎರಡು ಟೈಮ್ ತೆಗಿತೀವಿ ಅಷ್ಟೇ ಸರ್.
ಒಂದೆರಡು ಟೈಮ್ ಮೊಟ್ಟೆ ತೆಗಿತೀರಾ ಸರ್?
ಎರಡು ಟೈಮ್ ತೆಗಿತೀವಿ ಅಷ್ಟೇ. ಒಂದ್ ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಒಂದ್ಸರಿ, ಮತ್ತೆ ಒಂದ್ ಸಂಜೆ ಒಂದ್ ಮೂರ್ನಾಲ್ಕು ಗಂಟೆ ಮೇಲೆ ಒಂದ್ಸರಿ ನೋಡ್ತೀವಿ
ಹಾ ಸರ್, ಇದು ಏನ್ರಿಂದ ತಯಾರು ಮಾಡ್ತೀರಾ ಸರ್ ಇದು?
ಸರ್. ಇದು ಆಕ್ಚುಲಿ ನಾನು ಮಂಡಿಪೇಟೆ, ತುಮಕೂರು ಮಂಡಿಪೇಟೆಯಲ್ಲಿ ಇದು ಇದು ಬಂಡ್ಲು ಬರುತ್ತೆ, ಪ್ಲಾಸ್ಟಿಕ್ ಅದು, ಪ್ಲಾಸ್ಟಿಕ್ ಬಂಡ್ಲು.
ಹಾ, ಅಂದ್ರೆ ಸರ್ ಇದು ಬಾತ್ರೂಮ್, ಇದು ಬಾತ್ರೂಮ್ ಡೋರಿಗೆಲ್ಲ ಹೊಡಿತಾರೆ ಸರ್. ಹಾ ಹಾ ಹಾ
ಹೌದು ಹೌದು, ಹೊಡಿತಾರೆ ಆ ತರದ್ದು. ನಾನು ಎರಡೂವರೆ ಅಡಿ ತಂದ್ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ನಾವು ಅಂಟಿಸ್ಬಿಟ್ಟು ಈ ತರ ರೌಂಡ್ ರೌಂಡ್ ಮಾಡಿ ಇಲ್ಲ ಹಾಕೊಂಡಿರೋದು.
ಹಾ ಎರಡೂವರೆ ಅಡಿ ತಗೊಂಬಂದು ಕಟ್ ಮಾಡಿ ಕಟ್ ಮಾಡಿ
ಕಟ್ ಮಾಡಿ ನಾವು ರೌಂಡ್ ರೌಂಡ್ ಈ ತರ ಮಾಡ್ಕೊಂಡು ಹಿಂಗ್ ಮಾಡ್ಕೊಂಡಿರೋದು ನಾವು.
ಮಾಡ್ಕೊಂಡಿದ್ದೀರಾ ಸರ್?
ಹೌದು ಹೌದು
ಹಾ ಸರ್, ಅಂದ್ರೆ ಇದ್ರೊಳಗೆ ಹುಲ್ಲು ಹಾಕ್ಲೇಬೇಕಾ ಸರ್?
ಹೌದು, ಹುಲ್ಲು ಹಾಕಿದೀವಿ ಸರ್, ಮೊಟ್ಟೆ ಡ್ಯಾಮೇಜ್ ಆಗ್ಬಾರ್ದು.
ಹಾ ಹಾ
ಮತ್ತೆ ಮಣ್ಣಿನ ಮೇಲೆ ಇಟ್ಟು ಮೊಟ್ಟೆ ಮೊಟ್ಟೆ ಇಡುತ್ತಲ್ಲ, ಇಮಿಡಿಯೇಟ್ ಆಗಿ ಮಣ್ಣೆಲ್ಲ ಅಂಟ್ಕೊಂಡು ಮೊಟ್ಟೆ ಗಲೀಜಾಗುತ್ತೆ ಅನ್ನೋ ಉದ್ದೇಶಕ್ಕೆ ಹುಲ್ಲು ಹಾಕಿದೀವಿ.
ಹಾ ಸರ್, ಹಾ ಸರ್, ಹುಲ್ಲು ಹಾಕಿದ್ದೀರಾ ಸರ್.
ಹೌದು ಹೌದು, ಇದು ಕೋಳಿ ಮೊಟ್ಟೆ ಇಡಕ್ಕೆ ಮಾಡಿರೋದು ಇದನ್ನು.
ಇದನ್ನು ಮೊಟ್ಟೆ ಇಡಕ್ಕೆ ಸರ್?
ಹೌದು ಹೌದು, ಇದು ಮೊಟ್ಟೆ ಇಡಕ್ಕೆ.
ಹಾ ಹಾ,
ಈಗೆಲ್ಲ ಮೊಟ್ಟೆ ಮೊಟ್ಟೆ ಎತ್ಬಿಟ್ಟಿದೀವಿ, ಎತ್ ಎತ್ಬಿಟ್ಟಿದೀವಿ ಈಗಾಗಲೆಲ್ಲ
ಮೊಟ್ಟೆ ಎತ್ಬಿಟ್ಟಿರಾ ಸರ್? ಸರ್, ಪಾರಿವಾಳ ಸಾಕಾಣಿಕೆ ಮಾಡಿದ್ದೀನಿ ಅಂದ್ರಲ್ಲ, ಇದೆ ಸರ್?
ಸರ್. ಇದೇನು ಪಾರಿವಾಳ ಸಾಗಾಣಿಕೆ ಅಂತ ಮಾಡಿಲ್ಲ.
ಹಾ,
ನಾವ್ ಎರಡು ಪಾರಿವಾಳ ತಂದು ಒಂದ್ ಹಳೆ ಟಿನ್ನಲ್ಲಿ ತಂದು ಬಿಟ್ಟಿದ್ವಿ.
ಈ ಹಳೆ ಟಿನ್ನಲ್ಲಿ ತಂದು ಬಿಟ್ಟಿದ್ರಾ ಸರ್?
ಹಾ, ಎರಡು ಪಾರಿವಾಳ ತಂದು ಬಿಟ್ಟಿದ್ವಿ.
ಹಾ ಹಾ ಸರ್,
ಎರಡು ಪಾರಿವಾಳ ಇವತ್ತು ಒಂದ್ ನಲ್ವತ್ತಾಗಿದೆ. ಇಷ್ಟೊಂದು ಆಗಿ ಆಗಿ ನಾವು ಜಾಸ್ತಿ ಆದಂಗೆ ಜಾಸ್ತಿ ಬಾಕ್ಸ್ ಹೊಡೆದು ಹೊಡೆದು ಬಿಟ್ಟಿದ್ವಿ.
ಹಾ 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 ಸರ್,
ಅದಕ್ಕೆ ಅದಕ್ಕೆ ಆದಂತ ನಾವೇನ್ ಟೈಮ್ ಸ್ಪೆಂಡ್ ಮಾಡೋದಿಲ್ಲ.
ಹಾ ಹಾ,
ಅದೇನ್ ಮಾಮೂಲಿ ಕೋಳಿ ಜೊತೆ ಅದೇ ಮೇಯ್ಕೊಂಡು ಅದೇ ಮಾಡ್ಕೊಂಡಿರೋದು ಸರ್.
ಯಾರನ್ನ ಬಂದ್ ಕೇಳಿದ್ರೆ ಇವನು ಕೊಡ್ತೀರಾ ಸರ್?
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ಸ್ ಎಲ್ಲ ಬಂದ್ರೆ ಈ ಕಸ್ಟಮರ್ಸ್ ಬರ್ತಾರೆ, ಅವ್ರ ಜೊತೆ ಮಕ್ಳು ಮರಿ ಬಂದವ್ರು ಬೇಕು ಅಂತಾರೆ, ತಗೊಂಡೋಗ್ತಾರೆ.
ಹಾ ಹಾ ಹಾ
ನಾನೂರು ಐನೂರು ರೂಪಾಯಿ ಪೇರ್ ಕೊಡ್ತೀವಿ ಸರ್.
ಸರ್, ಹಂಗಾರೆ ನೀವು ನಾಟಿ ಮೊಟ್ಟೆನೂ ಕೊಡ್ತೀರಾ ಸರ್?
ಹೌದು, ನಾಟಿ ಮೊಟ್ಟೆ ಸೇಲ್ ಕೊಡ್ತೀವಿ
ಸರ್, ನಿಮ್ಮ ಹತ್ರ ನಾಟಿ ಮೊಟ್ಟೆ ತಗೊಂಡೋಗಿ ನಾವು ಮರಿ ಮಾಡಿಸ್ಕೋಬೋದಾ?
ಸರ್. ಮರಿ ಮಾಡಿಸ್ಕೊಳಕ್ಕೆ ಮೊಟ್ಟೆ ಬೇಕು ಅಂದ್ರೆ ಅದು ಬೇರೆ ಕೊಡ್ತೀವಿ.
ಬೇರೆ ಕೊಡ್ತೀರಾ?
ದಪ್ಪ ಇರೋ ಸ್ವಲ್ಪ ದಪ್ಪ ಇರೋವನ್ನ ಕೊಡ್ತೀವಿ ಮರಿ ಮಾಡಿಸ್ಕೊಳ್ಳೋದಕ್ಕೆ.
ಹಾ ಹಾ ಹಾ
ತಿನ್ನಕ್ಕೆ ಸಣ್ಣ ದಪ್ಪ ಎಲ್ಲ ಮಿಕ್ಸ್ ಕೊಡ್ತಾ ಇರ್ತೀವಿ.
ಹಾ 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 ಅಂದ್ರೆ ನಿಮ್ ಕೇಳೇ ತಗೊಂಡೋಗ್ಬೇಕು.
ಆ ಮರಿ ಮಾಡ್ಸಕ್ಕೆ ಅಂತ ಅಂದಾಗ ನಿಮ್ಗೆ ಸ್ವಲ್ಪ ದಪ್ಪ ಇರೋ ಮೊಟ್ಟೆ ಕೊಡ್ತೀವಿ ಮರಿ ಮಾಡ್ಸಕ್ಕೆ
ಹಾ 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 ಸರ್, ನೀವು ಮೊಟ್ಟೆ ಎಲ್ಲ ಏನ್ ರೇಟ್ ಮಾಡ್ತೀರಾ ಸರ್?
ಸರ್. ಮೊಟ್ಟೆ ಎಲ್ಲ ನಾವು ಇಲ್ಲಿ ಲೋಕಲಲ್ಲಿ ಹನ್ನೊಂದು, ಬೆಂಗಳೂರೆಲ್ಲ ಹನ್ನೆರಡು ಹದಿಮೂರು ಕೊಡ್ತೀವಿ ಸರ್.
ಹಾ ಹಾ ಹನ್ನೆರಡು ಹದಿಮೂರು.
ಇಲ್ಲಿ ಲೋಕಲ್ ನಾವು ಅಷ್ಟೊಂದು ರೇಟ್ ಮಾಡೋಕ್ಕಾಗಲ್ಲ, ಏನು ಮಾಡೋಣ ನಾವು ನಾವು ರೈತರು ಅಂತಾರೆ.
ಹಾ ಹಾ
ಸೊ ಇಲ್ಲೊಂದು ಹನ್ನೊಂದು ಹನ್ನೆರಡು ಕೊಡ್ತೀವಿ.
ಹಾ
ಬೆಂಗಳೂರು ಸಿಟಿಯಲ್ಲಿ ಹನ್ನೆರಡು ಹದಿಮೂರು ಕೊಡ್ತಾ ಇರ್ತೀವಿ ಸರ್.
ಹಾ
ನಾವೇನು ಬೆಂಗಳೂರು ಸಿಟಿ ಡೈರೆಕ್ಟ್ ನಾವು ಕೊಡೋದಿಲ್ವಲ್ಲ ಸರ್, ನಮ್ಮ ಹತ್ರ ಡೀಲರ್ ತೊಗೊಂಡೋಗೋದು.
ಹಾ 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 ಹೌದೌದು ಸರ್.
ಅವ್ರು ಹದಿಮೂರು ಹದಿನಾಲ್ಕು ತೊಗೊಂಡೋಗ್ತಾರೆ, ಅವರಲ್ಲಿ ಎಷ್ಟು ಮಾಡ್ಕೊಂತಾರೆ ಗೊತ್ತಿಲ್ಲ
ಹಾ ಹಾ ಸರ್, ಅಂದಾಜು ನಿಮ್ಮ ಹತ್ರ ಮೊಟ್ಟೆ ಎಷ್ಟು ಎಷ್ಟು ತಗೊಂಡ್ರೆ ಕೊಡ್ತೀರಾ ಸರ್?
ಎಷ್ಟು?
ಎಷ್ಟು ಮೊಟ್ಟೆ ತಗೊಂಡ್ರೆ ಕೊಡ್ತೀರಾ ಸರ್? ಒಂದ್ಸತಿ ನನ್ನಂತನ್ ಬಂದು ಒಂದ್ ಐವತ್ತು ತಗೋಬೇಕಾ ಅಥವಾ ಒಂದ್ ಇಪ್ಪತ್ತೈದು ತಗೊಂಡ್ರೆ
ಹಾ ಸರ್, ಒಂದಿನ ಮುಂಚೆ ಫೋನ್ ಮಾಡಿದ್ರೆ ಐವತ್ತೆಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ.
ಸಿಗುತ್ತೆ?
ಸಿಗುತ್ತೆ ಸಿಗುತ್ತೆ.
ಹಾ
ಎರಡು ಕ್ರೇಟ್ ಸಿಗುತ್ತೆ ನಿಮ್ಗೆ, ಅರವತ್ತು ಮೊಟ್ಟೆ ಸಿಗುತ್ತೆ.
ಸರ್, ನಾವು ಕೋಳಿ ಫಾರಂ ಮಾಡಕ್ಕೆ ನಮ್ಗೆ ಈ ತರ ಜಾಲ್ರ ಗಿಲ್ರ ಹಾಕೊಂಡು ಸಿಂಪಲ್ ಆಗಿ ಮಾಡ್ಕೊಂಡ್ರೆ ಸಾಕಲ್ಲ ಸರ್?
ಹೌದು ಸರ್, ನಾವು ಇವಾಗ ಇದು ಎರಡ್ ಸಾವಿರದ ಎಂಟರಲ್ಲಿ ಇನ್ವೆಸ್ಟ್ ಮಾಡಿರೋದ್ರಿಂದ ನಮ್ಗೆ ಯಾವಾಗ ಇನ್ವೆಸ್ಟ್ ಮಾಡಿದ್ವಿ ಆಕ್ಚುಲಿ ಸಿಂಪಲ್ ಆಗಿ ನಾಟಿ ಕೋಳಿಗಳಿಗೆ ಶೆಲ್ಟರ್ ಅಷ್ಟೇ ಕೇಳೋದು.
ಹಾ ಹಾ
ನೀವು ಜಾಲರ ಹಾಕೊಂಡು ಹಿಂಗೆ ಮಾಡ್ಬೇಕು ಅಂತ ಏನಿಲ್ಲ.
ಇಲ್ಲ ಇಲ್ಲ ಹಾ ಅಷ್ಟೇ.
ಅದ್ ನೈಟ್ ಹೊತ್ತು ಮಲಗಕ್ಕೆ ಸೇಫ್ಟಿ ಇರ್ಬೇಕು ಅಷ್ಟೇ. ಅದಕ್ಕೊಂದು ರೂಮು ಆದ್ರೂ ಪರವಾಗಿಲ್ಲ, ಒಟ್ನಾಗ ಗಾಳಿ ಆಡ್ಬೇಕು, ಒಟ್ನಾಗ ಅದು ಮಳೆ ನೆನಿಬಾರ್ದು, ಆ ಥರ ಒಂದು ಸೇಫ್ಟಿ ಮಾಡ್ಕೊಂಡ್ರೆ ಸಾಕು.
ಹಾ ಹಾ ಹಾ
ನೀವು ಶೆಡ್ಡೆ ಕಟ್ಬೇಕು ಹಿಂಗೆ ಮಾಡ್ಬೇಕು ಅಂತ ಏನಿಲ್ಲ ನಾಟಿ ಕೋಳಿಗಳಿಗೆ. ನೀವು
ಹಾ ಸರ್, ಒಂದ್ ಸ್ವಲ್ಪ ಕಾವಿ ಕುಂಡ್ರಿಸಿರೋದು ತೋರಿಸ್ತೀರಾ ಸರ್?
ಬನ್ನಿ ಬನ್ನಿ ಸರ್, ಅದಕ್ಕೆ ಹಿಂದೆ ಶೆಡ್ ಮಾಡಿದೀವಿ, ಆ ಶೆಡ್ಗೆ ನೀವು ನೋಡ್ಬೇಕು.
ಹಾ ಹೋಗೋಣ.
ನೋಡಿ, ನಾವು ಕಾವು ಕೂರ್ಸಕ್ಕೆ ಅಂತಾನೆ ಈ ಶೆಡ್ ಇರೋದು.
ಕಾವು ಕುಂಡ್ರಸಕ್ಕಂತಾನೆ ಈ ಶೆಡ್ ಸರ್?
ಹೌದು ಹೌದು, ಈ ಶೆಡ್ ನಾವು ತೆಗೆಯೋದೇ ಇಲ್ಲ.
ಹಾ ಹಾ ಸರ್.
ಯಾಕಂದ್ರೆ ಈ ಶೆಡ್ ತೆಗೆದ್ರೆ ಹುಂಜ ಎಲ್ಲ ಹೊರಗಡೆ ಹೋಗಿ ಕಾವು ಕೂತಿರೋ ಕೋಳಿಗಳಿಗೆಲ್ಲ ಪ್ರಾಬ್ಲಮ್ ಮಾಡುತ್ತೆ ಅನ್ನೋ ಉದ್ದೇಶಕ್ಕೆ ಈ ಶೆಡ್ನ ನಾವು ತೆಗಿಯಲ್ಲ ತೆಗಿಯಲ್ಲ, ಕ್ಲೋಸ್ ಮಾಡ್ಬಿಡ್ತೀವಿ.
ಹಾ ಹಾ ಸರ್. ಹಾ ಸರ್. ತೆಗಿಯಲ್ಲ ಸರ್. ಹಾ
ಈ ಶೆಡ್ ಅಲ್ಲಿ ನಾವು ಕೋಳಿನ ನೋಡಿ ಈ ತರ ಕಾವು ಹಾಕಿರ್ತೀವಿ.
ಸರ್, ಈ ತರ ಕಾವಿಗೆ ಹಾಕಿರ್ತೀರಾ ಸರ್?
ಹೌದು ಹೌದು, ಆ ಡೇಟ್ ವೈಸಸ್ ಬರ್ದಿರ್ತೀವಿ ಬಾಕ್ಸ್ ಅಲ್ಲಿ, ಈ ತರ ಕಾವು ಹಾಕಿರ್ತೀವಿ ಕೋಳಿನ.
ಹಾ ಸರ್. ಸರ್, ಅಲ್ಲಿ ಬರ್ದಿದ್ದೀರಲ್ಲ ಇಪ್ಪತ್ತೇಳು ಬಾರ್ ಹನ್ನೊಂದು ಅಂತ ಬರ್ದಿರ,
ಸರ್ ಅದು ಹೋದ್ ತಿಂಗಳು ಹಾಕಿರೋದು ಸರ್ ಅದು.
ಹೋದ್ ತಿಂಗಳಿಗೆ ಹಾಕಿರೋದ ಸರ್?
ಇಪ್ಪತ್ತೆರಡನೇ ಹೋದ್ ತಿಂಗಳು ಇಪ್ಪತ್ತೆರಡನೇ ತಾರೀಕು ಹನ್ನೊಂದನೇ ಹನ್ನೊಂದಕ್ಕೆ ಹಾಕಿರೋದು ಅದು.
ಹಾ ಸರ್.
ಇಲ್ಲ ನೋಡಿ, ಇದು ಫ್ರೆಶ್ ಡೇಟ್ ಇರುತ್ತೆ.
ಹಾ
ಮೂರು ಒಂದಕ್ಕೆ ಹಾಕಿರೋದು ಇದು, ಮೂರು ಒಂದಕ್ಕೆ ಹಾಕಿರೋದು ಇದು.
ಮೂರು ಒಂದಕ್ಕೆ ಸರ್. ಹಾ ಮೂರು ಒಂದಕ್ಕೆ ಹಾಕಿರೋದು.
ಆ ತರ ಹಾಕಿರೋದು.
ಹಾ ಹಾ
ಡೇಟ್ಗಳು ಹಾಕಿರ್ತೀವಿ, ಅದು ನಮ್ಗೆ ಗೊತ್ತಾಗುತ್ತೆ ಇದು ಮೂರು ಒಂದಕ್ಕೆ ಹಾಕಿರೋದು ನೋಡಿ
ಹಾ ಹಾ ಸರ್. ಸರ್, ಈಗ ಇದು ಕಾವು ಬೆಳಗ್ಗೆನೆ ಕುಂಡ್ರಿಸಿರೋದ?
ಸರ್. ಇಲ್ಲ, ಆ ಡೇಟ್ ಕೂರಿಸಿರ್ತೀವಿ, ಬೆಳಗ್ಗೆಯಿಂದ ತೆಗ್ದಿರ್ತೀವಿ.
ಹಾ ಹಾ
ಈಗ ಮಧ್ಯಾಹ್ನ ಮುಚ್ಚಬೇಕು, ನೀವು ಬರ್ತೀರಾ ಅನ್ನೋ ಉದ್ದೇಶಕ್ಕೆ ಮುಚ್ಚಿಲ್ಲ ಇನ್ನ.
ಇನ್ನ ಮುಚ್ಚಿಲ್ಲ ಸರ್.
ಇಲ್ಲ, ಈಗ ಈಗೆಲ್ಲ ಮುಚ್ಕೊಂಡು ಹಿಂಗೆ ಮುಚ್ಕೊಂಡು ಹೋಗ್ಬಿಡ್ತೀವಿ. ಇನ್ನು ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆನೆ ನಾವು ಓಪನ್ ಮಾಡೋದು ಇದನ್ನ.
ಹಿಂಗೆಲ್ಲ ಮುಚ್ಚಿ ಮುಚ್ಚಿದ್ದೀರ ಅಂದ್ರೆ ನಾಳೆ ಬೆಳಿಗ್ಗೆ ತನಕ ಒಳಗೆ ಇರುತ್ತೆ ಸರ್,
ಹೌದು ಹೌದು ಹೌದು, ಒಂದ್ಸರಿ ಊಟ ಮಾಡಾದ್ಮೇಲೆ ಒಂದೇ ಸರಿ ಅದು ಬಾತ್ರೂಮ್ ಬರೋದು, ಒಂದ್ಸರಿ ಇದು ಮಾಡ್ಕೊಳ್ಳೋದು ಅಷ್ಟೇ ಅಷ್ಟೇ.
ಅಷ್ಟೇ ಸರ್. ಸರ್, ಈಗ ಎಷ್ಟು ದಿನ ಇದು ಕಾವಿ ಕುಂಡ್ರಿಸ್ತೀರಾ ಸರ್?
ಇಪ್ಪತ್ತೊಂದು ದಿನ ಕಾವು ಕೂರುತ್ತೆ ಸರ್ ಇದು.
ಇಪ್ಪತ್ತೊಂದ್ ದಿವಸದ ತನಕ ಬೆಳಿಗ್ಗೆ ಒನ್ ಟೈಮ್ ಬಿಡ್ತೀರಾ, ಆಮೇಲೆ ಬರೀ ಕಾವಿಗೆ ಸರ್?
ಹೌದು ಹೌದು, ಅಲ್ಲ ಇಪ್ಪ ಇಲ್ಲ ಇಲ್ಲ, ಡೈಲಿ ಒನ್ ಟೈಮ್ ಬಿಡ್ತೀವಿ, ಡೈಲಿ ಒಂದ್ ಟೂ ತ್ರೀ ಅವರ್ಸ್ ಬಿಡ್ತೀವಿ.
ಹಾ, ಟೂ ತ್ರೀ ಅವರ್ಸ್.
ಹೌದು ನೋಡಿ, ಇದು ಹ್ಯಾಚಿಂಗ್ ಆಗ್ತಿದೆ ಇವಾಗ.
ಹಾ ಹಾ ಸರ್. ಏನ್ ಸರ್?
ಇದು ಹ್ಯಾಚಿಂಗ್ ಆಗ್ತಿದೆ, ಆಗ್ತಿರೋದು ಇದು ಹ್ಯಾಚಿಂಗು ನೋಡಿ.
ಹಾ ಆಗಿದೆ ಸರ್. ಹಾ ಹೌದಾ, ಪಿಳ್ಳೆ ಹೊಡೆದಿದೆ ಸರ್.
ಹಾ, ಪಿಳ್ಳೆ ಹೊಡೆದಿದೆ ನೋಡಿ. ಹಾ ನೋಡಿ, ಹ್ಯಾಚಿಂಗ್ ಆಗ್ತಿರೋದು ಇದು ಇವಾಗ.
ಹೌದೌದು. ಹಾ ಹಾ ಸರ್.
ಕಸ್ಟಮರ್ ಯಾರು ಫೋನ್ ಮಾಡಿ ಬುಕಿಂಗ್ ಮಾಡಿದವ್ರಿಗೆ ಈ ಕೋಳಿಗಳನ್ನ ಒಂದು ತಿಂಗಳು ಮೇಯಿಸಿ ಆರ್ಡರ್ ಮಾಡ್ಕೊಂಡು ಬೇರೆ ಯಾರಿಗೂ ಕಸ್ಟಮರ್ ಕೊಡ್ದೇನೆ ಒಂದು ತಿಂಗಳು ಮೇಯಿಸಿ ಕೊಡ್ತೀವಿ ನಾವು.
ಹಾ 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 ಸರ್, ಹದಿನೈದು ದಿವಸದ ಬೇಕು ನನಗೆ ಅಂದ್ರೆ?
ಹದಿನೈದು ದಿವಸದಲ್ಲಿ ಮರಿನೇ ಆಗೋದಿಲ್ಲ ಸರ್. ಅಲ್ಲ, ಮರಿನೇ ಹದಿನೈದು ದಿವಸದ ಬೇಕು ಅಂತಾರ ಸರ್.
ಹಾ ಹದಿನೈದು ದಿವಸದ ಮರಿ ಬೇಕು ಅಂದ್ರೆ?
ಯಾರು ಬುದ್ಧಿವಂತರು ಯಾರು ಹದಿನೈದು ದಿವಸ ತಗೊಳಲ್ಲ. ತಾಯಿಯಿಂದ ಬೇರೆ ಮಾಡೇ ಕೊಡಿ ಸರ್, ಒಂದ್ ಏಜ್ ಬಂದಾದ್ಮೇಲೆ ಕೊಡಿ, ನಾವು ತಗೊಂಡೋಗಿ ಪಿಳ್ಳೆ ಸತ್ತೋಗುತ್ತೆ ಅಂತ ಹೇಳ್ತಾರೆ.
ಹಾ ಹಾ ಯಾರು ತಗೊಂಡು ಹೋಗಲ್ಲ ಸರ್,
ಯಾರು ತಗೊಂಡ್ ಹೋಗಲ್ಲ ಆಲ್ಮೋಸ್ಟ್. ಯಾ ಆಲ್ಮೋಸ್ಟ್ ಯಾರು ನಮ್ಮ ಹತ್ರ ಹದಿನೈದು ದಿವಸದ ಮರಿ, ಒಂದ್ ದಿನದ ಮರಿ ತಗೊಂಡ್ ಹೋಗಲ್ಲ, ಒಂದ್ ತಿಂಗಳು ಮರಿನೇ ತಗೊಂಡ್ ಹೋಗೋದು.
ತಗೊಂಡು ಹೋಗಲ್ಲ ಸರ್, ತಗೊಂಡು ಹೋಗೋದು. ಹಾ ಅಂದ್ರೆ ಸಾಕಾಣಿಕೆಗೆ ಒಂದ್ ತಿಂಗಳು ಮರಿನೇ ಚೆನ್ನಾಗೆ ಸರ್.
ನೋಡಿ, ಇದು ಇವಾಗ ಹ್ಯಾಚಿಂಗ್ ಆಗ್ತಿರೋದು ನೋಡಿ. ನೋಡಿ, ಇದು ಹ್ಯಾಚಿಂಗ್ ಆಗ್ತಿರೋದು ಇವಾಗ ನೋಡಿ, ಕಾಣ್ತಿದೆಯಲ್ಲ ನಿಮಗೆ.
ಹಾ ಹ್ಯಾಚಿಂಗ್ ಆಗ್ತಿರೋದ ಸರ್?
ಪಿಳ್ಳೆ ಪಿಳ್ಳೆ ಹೊಡೆದಿದೆ, ಮೊಟ್ಟೆ ಹೊಡೆದಿದೆ ಹೊಡೆದಿದೆ ನೋಡಿ, ಪಿಳ್ಳೆ ಹೊಡೆದಿದೆ ಹೊಡೆದಿದೆ ಮೊಟ್ಟೆ ಎಲ್ಲ ಹೊಡೆದಿದೆ, ಬರ್ತಿದೆ.
ಹಾ ಹೌದು ಹೌದು ಸರ್, ಮೊಟ್ಟೆ ಎಲ್ಲ ಹೊಡೆದಿದೆ ಸರ್. ಹೌದು ಹೌದು ಸರ್. ಸಣ್ಣ ಸಣ್ಣ ಮರಿನೇ ಇದೆ ಸರ್ ಒಂದು. ಹಾ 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 ಹ್ಮ್
ಹ್ಯಾಚಿಂಗ್ ಆಗ್ತಿರೋದು ಇದು ಇವಾಗ. ಇದು ಇದು ಎಲ್ಲ ಹ್ಯಾಚಿಂಗ್ ಆಗ್ಬೇಕು.
ಹ್ಮ್
ಇದು ಇಲ್ದಿದೆ ನಾಳೆಗೆ ಆಗುತ್ತೆ. ಇಪ್ಪತ್ತನೇ ತಾರೀಕು ಒಂದು ಇಪ್ಪ ಒಂದಿನ ಬೇಗ ಹ್ಯಾಚಿಂಗ್ ಆಗ್ತಿರೋದು ಅದು.
ಹಾ ಸರ್, ಈಗ ನೀವು ಕಾವಿ ಕುಂಡ್ರಿಸಿದಿರಲ್ಲ, ಮರಿ ಎಲ್ಲ ಅದೇ ಕಲರ್ ಬರ್ತಾವ ಅಥವಾ ಮಲ್ಟಿ ಕಲರ್ ಬರ್ತಾವ ಸರ್?
ಹಾ ಸರ್. ಇಲ್ಲ ಸರ್, ಎಲ್ಲ ಮಿಕ್ಸ್. ಅದೇ ಕೋಳಿ ಮೊಟ್ಟೆ ಹಾಕಲ್ಲ ಸರ್ ನಾವು.
ಹಾ ಹಾ ಅದೇ ಕೋಳಿ ಮೊಟ್ಟೆ ಹಾಕಲ್ಲ ಸರ್.
ಮಲ್ಟಿ ಕಲರ್ ಎಲ್ಲ ಮಲ್ಟಿ ಪಿಳ್ಳೆಗಳು ನೋಡ್ತಿರಲ್ಲ ನಾವು ಮೊನ್ನೆ.
ಸರ್ ಈಗ ಕಾವಿಗೆ ಯಾವ ಕೋಳಿನ ಯಾವ ಮೊಟ್ಟೆ ಇಟ್ಟರು ಕಾವು ಕೊಡುತ್ತೆ ಸರ್?
ಹಾ, ಯಾವ ಕೋಳಿ ಯಾವ ಮೊಟ್ಟೆ ಇಟ್ಟರು ಕೋಳಿ ಕಾಕೊಡುತ್ತೆ, ನೋ ಪ್ರಾಬ್ಲಮ್.
ಕಾವು ಕೊಡುತ್ತೆ ಸರ್.
ಹೌದು ಹೌದು ಹೌದು. ನಾವು ಫ್ರೆಶ್ ಮೊಟ್ಟೆ ಇಡೋದ, ಅವತ್ತಿನ ದಿನದ ಮೊಟ್ಟೆ ಮಾತ್ರ ಅವತ್ತಿನ ದಿನದ ಮೊಟ್ಟೆ ಅವತ್ತೇ ಇಡ್ತೀವಿ ಸರ್ ನಾವು.
ಏನ್ ಅವ್ ಅವತ್ತಿನ ಮೊಟ್ಟೆ ಅವತ್ತೇ ಇಕ್ತೀರಾ ಸರ್?
ಹೌದು, ಅವತ್ತಿನ ದಿನದ ಮೊಟ್ಟೆ ಅವತ್ತೇ ಇಟ್ಟು ನಾವು ಕಾಕುರಿಸ್ತೀವಿ.
ಸರ್ ಈಗ ಇದ್ರೊಳಗೆ ಇಟ್ಟಿದ್ದೀರಲ್ಲ ಕೋಳಿಗಳು, ಈ ಕೋಳಿಗಳು ಬರೀ ಕಾವು ಕೊಡಕ್ಕೆ ಅಂತಾನೆ ಇಟ್ಕೊಂಡಿದ್ದೀರಾ ಅಥವಾ ಏನ್ ಬೇರೆ ಕೋಳಿನೂ ಕಾವು ಕೊಡಕ್ ಬಿಡ್ತೀರಾ ಸರ್?
ಹಾ, ಎಲ್ಲ ಎಲ್ಲ ಕೋಳಿ ನಮ್ಮ ಮದರ್ ಚಿಕ್ಸ್ ಇವೆಲ್ಲ ಮರಿ ಮಾಡಕ್ಕೆ ಅಂತಾನೆ ಇಟ್ಕೊಂಡಿರೋ ಕೋಳಿಗಳು ಇವೆಲ್ಲ.
ಹಾ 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 ಸರ್.
ನಮ್ಮ ಹತ್ರ ನೀವು ಏನ್ ಕೋಳಿಗಳು ನೋಡ್ತಿದ್ದೀರಾ ಈಚೆ ಒಳಗಡೆ ಎಲ್ಲ, ಇವೆಲ್ಲ ಮದರ್ ಚಿಕ್ಸ್, ಮರಿ ಮಾಡ್ಸಕ್ಕೆ ಬ್ರೀಡಿಂಗ್ ಅಂತಾನೆ ಇಟ್ಕೊಂಡಿರೋಂತ ಕೋಳಿಗಳು ನಾವು ಸರ್.
ಹಾ ಹಾ ಸರ್. ಎಲ್ಲ ಮರಿ ಮಾಡ್ಸಕ್ಕೆ ಕಾವು ಕೊಡಕ್ಕೆ. ಹಾ ಹಾ ಹಾ
ನಾಟಿ ಕೋಳಿ ಕಾವು ಕೂರಿಯೋಲ್ಲ ಹೇಗ್ ಗೊತ್ತಾ, ಒಂದೇ ಸರಿ ಊಟ ಮಾಡೋದು ಅದು.
ಹಾ
ಇನ್ ಬೆಳಗ್ಗೆ ಒಂದೇ ಸರಿ ಊಟಕ್ಕೆ ಬರೋದು.
ಬೆಳಿಗ್ಗೆ ಒಂದೇ ಸತಿ ಊಟಕ್ಕೆ ಬರೋದು.
ಬೆಳಗ್ಗೆ ಒಂದ್ಸರಿ ಎದ್ರೆ ಇನ್ನ ಮತ್ತೆ ನಾಳೆ ಬೆಳಗ್ಗೆ ಎದ್ದಿಲ್ಲ ಅದು.
ಹಾ
ಮುಚ್ಚಿಬಿಟ್ಟಿದ್ದೀನಿ ನೋಡಿ ಇವಾಗಲೇ ಒಂದ್ ಗಂಟೆಗೆಲ್ಲ ಮುಚ್ಚಿಬಿಟ್ಟಿದ್ದೀನಿ.
ಹೌದು, ಈಗ ಮುಚ್ಚಿಬಿಟ್ಟಿರಾ ಸರ್. ಬೆಳಿಗ್ಗೆ ಫುಡ್ ತಿಂದಿದೆ ಸರ್.
ಮತ್ತೆ ಬೆಳಗ್ಗೆ ಏಳು ಗಂಟೆಗೆ ಓಪನ್ ಮಾಡ್ತೀನಿ, ಮತ್ತೆ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆಗೆ ಮುಚ್ಚಿ. ಇಪ್ಪತ್ತೊಂದು ದಿವಸ.
ಮುಚ್ಚಿಬಿಟ್ಟು ಇಪ್ಪತ್ತೊಂದು ದಿವಸ ಇದೇ ತರ ಸರ್.
ಹೌದು ಹೌದು, ಇದೆ ಆಚೆ ಈ ತರ ಫುಡ್ ಅಲ್ಲೇ ಇಟ್ಬಿಟ್ಟಿರ್ತೀವಿ, ಫುಡ್ ನೀರು ಎಲ್ಲ ಅಲ್ಲೇ ಇಟ್ಬಿಟ್ಟಿರ್ತೀವಿ.
ಹಾ ಹಾ ಎಲ್ಲ ಇಲ್ಲೇ ಇಟ್ಬಿಟ್ಟಿರ್ತೀರಾ ಸರ್.
ಹೌದು ಹೌದು ಹೌದು, ನೀರು ಹಾಕಿದೀವಿ.
ಇದ್ರಲ್ಲಿ ನೀರ್ ಹಾಕಿದೀರಾ ಸರ್? ನೀರ್ ಹಾಕಿದೀರಾ, ಇದು ನೀರ್ ಕುಡಿತತೆ.
ಹೌದು ಹೌದು.
ಹಾ ಸರ್. ಅದೇ ಸರ್ ಅವಾಗ್ಲೇ ಹೇಳಿದ್ರಲ್ಲ ನೀವು ಹೋದ್ ವಿಡಿಯೋದಾಗ ಹೇಳಿದ್ರಿ ನನಗೆ, ಅರಿಶಿನ ಬೆಳ್ಳುಳ್ಳಿ ಹಸೆ ಶುಂಠಿ ಮಿಕ್ಸ್ ಮಾಡಿ ಆ ತರ ನೀರ್ ಕೊಟ್ಟಿರಾ, ಮಾಮೂಲಿ ನೀರ್ ಕೊಟ್ಟಿದ್ದೀರಾ?
ಹಾ, ಮಾಮೂಲಿ ನೀರು ಕೊಟ್ಟಿದ್ದೀವಿ, ಮಾಮೂಲಿ ನೀರು.
ಮಾಮೂಲಿ ನೀರ್ ಕೊಟ್ಟಿದ್ದೀರಾ. ಹಾ ಹಾ
ಆ ಥರ ನೀರು ನೀವು ನೋಡಿ ಹತ್ತು ದಿನಕ್ಕೊಂದ್ಸರಿ ಕೊಡೋದ್ರಲ್ಲಿ ತುಂಬಾ ಒಳ್ಳೇದು.
ಹಾ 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 ಹಾ
ಯಾವುದೇ ರೋಗ ರುಜಿನಗಳು ಬರಲ್ಲ, ಆರೋಗ್ಯವಾಗಿರುತ್ತೆ ಕೋಳಿಗಳು ಅನ್ನೋ ಉದ್ದೇಶ.
ಸರ್ ಒಂದ್ ಸ್ವಲ್ಪ ಗುಣ.
ನೋಡಿ, ಆ ಕೋಳಿ ಆಲೆ ಕಾವು ಹೋಗಿ ಕುತ್ಕೊತ್ತು, ಅದ್ ನಾಳೆಯಿಂದ ಮೊಟ್ಟೆ ಹೊಡಿಬೇಕು ಅದು ಕೋಳಿ.
ಹೌದು ಸರ್, ಅದು ನಾಳೆಯಿಂದ ಮೊಟ್ಟೆ ಹೊಡಿಬೇಕು ಸರ್.
ನಿನ್ನೆ ಹದಿನೇಳನೇ ತಾರೀಕು ಹಾಕಿರೋದು ಅದು,
ಹಾ ಹಾ ಸರ್.
ಹದಿನೇಳು ಹದಿನೇಳು ಒಂದಕ್ಕೆ ಹಾಕಿರೋದು ಅದು.
ಸರ್ ಈ ಪುಟ್ಟಿ ಐಡಿಯಾ ಹೇಗೆ ಉಪಯೋಗಿಸ್ಕೊಂಡ್ರಿ ಸರ್ ನೀವು?
ಸರ್, ನಾವ್ ಹಿಂಗೆ ಮಾಡ್ಬೇಕು ಅಂತ ಇದ್ವಲ್ಲ, ಆ ಕಾಟನ್ ಬಾಕ್ಸ್ ಹಾಕಿ ಮಾಡಿದ್ವಿ.
ಹಾ ಸರ್. ಹಾ ಸರ್.
ಒಂದ್ ನಾಗರ ಬಂದ್ ಸೇರ್ಕೊಂಡ್ಬಿಡ್ತು.
ಹಾ
ಮತ್ತೆ ಅವಾಗ ಮೇಲ್ಗಡೆ ಕೋಳಿಗೆ ಮುಚ್ಚಕ್ಕೆ ಇರ್ಲೇಬೇಕಲ್ಲ ಅನ್ನೋ ಉದ್ದೇಶಕ್ಕೆ ಈ ತರ ಬುಟ್ಟಿಗಳನ್ನ ನಾವು ಮಾರ್ಕೆಟ್ ಅಲ್ಲಿ ನೋಡ್ಬಿಟ್ಟು ತಂದು ನಾವು ಮಾಡ್ಕೊಂಡಿದ್ವಿ ಸರ್.
ಹಾ ಹಾ ಸರ್. ಈ ಈ ಬುಟ್ಟಿ ಅಗಲ ಎಷ್ಟಿದೆ ಸರ್?
ಸರ್ ಅದೆಲ್ಲ ನಂಗೆ ಐಡಿಯಾ ಇಲ್ಲ ಸರ್. ಇಲ್ಲ ಇಲ್ಲ, ಒಂದ್ ಕೋಳಿ ಹ್ಯಾಚಿಂಗ್, ಒಂದ್ ಕೋಳಿ ಕಾಕುರಿಸೋಷ್ಟು ಕೆಪಾಸಿಟಿಯಲ್ಲಿ ಇದೆ.
ಇಲ್ಲ ಇಲ್ಲ ಇದೆ ಇದೆ ಸರ್. ಮರಿ ಆದ್ಮೇಲೆ ಇಲ್ಲಿ ಒಳಗಡೆ ಬಿಡ್ತೀರಾ?
ಹೌದು, ಮರಿ ಆದ್ಮೇಲೆ ನೋಡಿ ಈ ತರ ತಾಯಿ ಜೊತೆ ಬಿಡ್ತೀವಿ.
ಅಂದ್ರೆ ಮರಿ ಆದ್ಮೇಲೆ ತಾಯಿ ಹಿಂದೆ ಒಂದು ತಿಂಗಳು ಇಲ್ಲೇ ಬಿಡ್ತೀರಾ ಸರ್?
ಇಲ್ಲ, ಒಂದು ತಿಂಗಳು ಇರೋದಿಲ್ಲ, ಹದಿನೈದು ದಿನ ಇರುತ್ತೆ.
ಇಲ್ಲಿ ಹದಿನೈದು ದಿವಸ ಇಲ್ಲೇ ಇರುತ್ತೆ ಸರ್.
ಹದಿನೈದು ದಿವಸ ಇಲ್ಲಿ ಮೇಯಿಸ್ತೀವಿ ಈ ತರ.
ಹಾ ಹಾ ಸರ್. ಹಾ ಈ ತರ ಹದಿನೈದು ದಿವಸ ಇಲ್ಲೇ ಮೇಯ್ತೀರಾ ಸರ್ ತಾಯಿ ಜೊತೆ?
ಹೌದು ಹೌದು, ತಾಯಿ ಜೊತೆ. ಹೌದು, ಹದಿನೈದು ದಿವಸ ಆದ ನಂತರ ಹಿಂದೆ ಶೆಡ್ಗೆ ಬಿಡ್ತೀವಿ.
ಹಾ ಹಾ ಹದಿನೈದು ದಿವಸ ಹಾಕೊಟ್ರೆ ಆ ಕಡೆ ಶೆಡ್ಡಿ ಬಿಡ್ತೀರಾ?
ಹೌದು, ಈಚೆ ಶೆಡ್ಗೆ ಈಚೆ ಶೆಡ್ ಬಿಡ್ತೀವಿ. ಅಲ್ಲಿ ಈಚೆ ಮೇಯ್ಕೊಳುತ್ತೆ, ಈಚೆ ಮೈ ತಾಯಿ ಜೊತೆ ಮೇಯ್ಕೊಳುತ್ತೆ.
ಹಾ
ಒಂದ್ ತಿಂಗಳು ಆರ್ಡರ್ ಇದ್ರೆ ಕಸ್ಟಮರ್ಗೆ ಡೆಲಿವರಿ ಕೊಡ್ತೀವಿ.
ಒಂದ್ ತಿಂಗಳ ಆರ್ಡರ್ ಇದ್ರೆ ಕಸ್ಟಮರ್ ಡೆಲಿವರಿ ಕೊಡ್ತೀರಾ ಸರ್?
ಹೌದು, ಕಸ್ಟಮರ್ಸ್ ಕಸ್ಟಮರ್ಸ್ ಕೊಡ್ತೀವಿ.
ಹಾ ಸರ್.
ಆಮೇಲೆ ಇದು ಒಂದು ಒಂದು ಒಂದೇ ಕೋಳಿ ಮಾಡಿರುವಂತದಲ್ಲ ಇದು ಮರಿ.
ಈ ಇಷ್ಟು ಮರಿಗಳನ್ನ ಒಂದೇ ಕೋಳಿ ಮಾಡಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ನಾವ್ ಎರಡೆರಡು ಕೋ ಎರಡೆರಡು ಕೋಳಿಯಿಂದ ಒಂದೊಂದು ಕೋಳಿಗೆ ಹಾಕಿ ಮೇಯಿಸೋದು ನಾವು.
ಹಾ ಸರ್, ಒಂದು ಕೋಳಿಗೆ ಎಷ್ಟು ಮೊಟ್ಟೆ ಇಕ್ತೀರಾ ಸರ್?
ಸರ್ ನಾವು ಹದಿನೈದು ಹದಿನಾರು ಹದಿನೇಳು ಅದು ಬಾಡಿ ಅದು ಬಾಡಿ ಸ್ಟ್ರಕ್ಚರ್ ಮೇಲೆ ನೋಡ್ಬಿಟ್ಟು ಮೊಟ್ಟೆ ಇಡ್ತೀವಿ.
ಬಾಡಿ ಸ್ಟ್ರಕ್ಚರ್ ಮೇಲೆ.
ಅದು ಬಾಡಿ ಅದು ಬಾಡಿ ಇದನ್ನ ನೋಡ್ಬಿಟ್ಟು ಮೊಟ್ಟೆ ಇಡ್ತೀವಿ ಸರ್. ಹದಿನೈದು ಹದಿನಾರು ಹದಿನೆಂಟು ಈ ತರ ಇಡ್ತಾ ಇರ್ತೀವಿ.
ಹಾ ಹಾ ಸರ್. ಒಂದ್ಸತಿ ಮೊಟ್ಟೆ ಕಾವಿಗಿಟ್ರೆ ತೆಗಿಯಲ್ಲ ಸರ್?
ಇಲ್ಲ, ಮುಟ್ಟೋದೇ ಇಲ್ಲ ನಾವು. ಇನ್ನು ಇನ್ನು ಇಪ್ಪತ್ತೊಂದು ದಿನ ತನಕ ಮುಟ್ಟೋದಿಲ್ಲ.
ಹಾ ಹಾ ಸರ್.
ಅದು ತಾಯಿ ತಾಯಿನೇ ಮೇಯ್ತೆ. ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ದಿನ ಆದ್ಮೇಲೆ ಮರಿ ಆದ್ಮೇಲೆ ನಾವು ಇಳಿಸ್ಬಿಟ್ಟು ಇಲ್ಲಿ ಹದಿನೈದು ದಿನ ಇಲ್ಲಿ ಬಿಡ್ತೀವಿ.
ಹಾ ಹಾ ಸರ್. ಹಾ ಹಾ ಸರ್.
ಇಲ್ಲಾದ ನಂತರ ಹದಿನೈದು ದಿನ ಆದ ನಂತರ ಹಿಂದೆ ಶೆಡ್ಡಲ್ಲಿ ಮೇಯಿಸ್ತೀವಿ.
ಹಾ ಹಾ ಸರ್.
ಕಸ್ಟಮರ್ ಇದ್ರು ಅಂದ್ರೆ ಕೊಡ್ತೀವಿ, ಕಸ್ಟಮರ್ ಇಲ್ಲ ಅಂದ್ರೆ ಅದನ್ನ ನಾವೇ ಮೇಯಿಸ್ಕೊಂತೀವಿ.
ಹಾ ಸರ್. ನೀವೇ ಮೇಯ್ಸ್ಕೊಂತೀರಾ?
ಮೇಯ್ ನಾವೇ ಮೇಯಿಸ್ಕೊಂತೀವಿ. ನಾವು ಕಾವು ಕೂರ್ಸೋದಕ್ಕಿಂತ ಮುಂಚೆನೂ ನಾವು ಅದು ಕೆಳಗಡೆ ಗೆದ್ಲು ಪೌಡ್ರು ಇದು ಎಲ್ಲ ಹಾಕಿ ಕಾವು ಹಾಕ್ತೀವಿ ಸರ್.
ಹಾ ಹಾ
ಅದು ಹೌದು, ಗೆದ್ಲು ಪೌಡರ್
ಗೆದ್ಲು ಪೌಡ್ರ್ ಹಾಕ್ತೀರಾ ಸರ್? ಅಂದ್ರೆ ಈ ಗೆದ್ಲು ಪೌಡ್ರ್ ಅಂದ್ರೆ ಉತ್ತದ ಮಣ್ಣು.
ಉತ್ತು ಉತ್ತದ ಮಣ್ಣಲ್ಲ, ಗೆದ್ಲು ಪೌಡರ್ ಅಂತಾನೆ ಬರುತ್ತೆ, ಸಿಗುತ್ತೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ.
ಆ, ಅದು ಸಿಗುತ್ತಾ ಸರ್? ನಿಮ್ಮ ಹತ್ರ ಇದೆಯಾ ಸರ್?
ಅದ್ರಲ್ಲಿ ನಮ್ಮಲ್ಲಿ ಈಗ ಖಾಲಿ ಆಗಿದೆ, ಪ್ಯಾಕೆಟ್ ಅದು ಖಾಲಿ ಆಗಿದೆ, ಅದಾಕ್ತಿವಿ.
ಅಲ್ಲ, ಪ್ಯಾಕೆಟ್ ಏನಾನ ಖಾಲಿ ಪ್ಯಾಕೆಟು? ಹಾ.
ಮತ್ತೆ ನೆಸೆ ಉಂಡೆ ಅಂತ ಇದೆ,
ನೆಶೆ ಉಂಡೆ, ಹಾ ಅವಾಗಲೇ ಹೇಳಿದ್ರಿ ಸರ್.
ನೆಸೆ ಉಂಡೆ ಇದು ಇದೆಲ್ಲ ನಾವು ಕೋಳಿ ಕಾವಿಗೆ ಕೆಳಗಡೆ ಹಾಕಿರ್ತೀವಿ ಸರ್.
ಹಾ.
ಅದೆಲ್ಲ
ಸರ್, ಒಂದು ನೆಶೆ ಉಂಡೆ ಯಾವ ಭಾಗದಲ್ಲಿ ಇಟ್ಟಿದ್ದೀರಿ ಅಂತ ತೋರಿಸ್ತೀರಾ ಸರ್? ಇಲ್ಲಿ ಇಟ್ಟಿದ್ದೀರಾ ಸರ್?
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ಬೋದು.
ಓಕೆ.
ಇದ್ರೊಳಗಡೆ ಎಲ್ಲವೂ ಇರುತ್ತೆ.
ಹಾ, ಅಂದ್ರೆ ಆ ಭತ್ತದ ಹುಲ್ಲೊಳಗಡೆ ಎಲ್ಲಾನ ಇಡ್ಬೋದಾ ಸರ್?
ಎಲ್ಲ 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 ಇದ್ರೊಳಗಡೆ ಎಲ್ಲಾರು ಇಟ್ಟಿರ್ತೀವಿ ಅಷ್ಟೇ. ಇದ್ರೊಳಗಡೆ ಇದ್ರೊಳಗಡೆ ನಶೆ ಉಂಡೆ ಹಾಕಿರ್ತೀವಿ ಅಷ್ಟೇ.
ಹಾ ಹಾ ಸರ್. ಹಾ, ಆ ಕೋಳಿ ಅದನ್ನ ಏನ್ ಕುಕ್ಕೊಂಡ್ ತಿನ್ನಲ್ಲ ಸರ್?
ಕುಕ್ಕೊಂಡು ಎಲ್ಲ ಏನು ಮಾಡೋದಿಲ್ಲ, ಅದು ಮಾಡೋದಿಲ್ಲ.
ಮೇಡಲ್ಲ ಸರ್. ಆ ಬತ್ ಆ ಉಂಡೆ ಸ್ಮೆಲ್ ಏನಾನ ಇರುತ್ತಾ?
ಹೌದು, ಸ್ಮೆಲ್ ಇರುತ್ತೆ, ಬ್ಯಾಕ್ಟೀರಿಯಾಸ್ ಬರಲ್ಲ ಅಂತ ಉದ್ದೇಶಕ್ಕೆ ಆ ಉಂಡೆ ಹಾಕೋದು ನಾವು.
ಆ ಉಂಡೆಯಿಂದ ಕೋಳಿಗಳಿಗೆ ಏನು ತೊಂದರೆ ಆಗಲ್ಲ
ಯಾವ್ದು ರೋಗ ಬರಲ್ಲ, ಯಾವ್ದು ಬ್ಯಾಕ್ಟೀರಿಯಾಸ್ ಬರಲ್ಲ, ಏನ್ ಬರಲ್ಲ ಅನ್ನೋ ಉದ್ದೇಶಕ್ಕೆ ಅದು ಹಾಕೋದು.
ಹಾಕೋದು. ಹಾ ಹಾ
ನೋಡಿ, ಇದೊಂದು ಪೌಡರ್ ಇದೆ,
ಏನ್ ಪೌಡ್ರ್ ಸರ್ ಇದು?
ಗೆದ್ಲು ಪೌಡರ್ ಅಂತೀವಿ.
ಹಾ ಹಾ ಗೆದ್ಲು ಪೌಡ್ರು ಸರ್. ಹಾ ಹಾ ಸರ್.
ಹೌದು, ಈ ಪೌಡರ್ ಹಾಕ್ತಿವಿ. ಮತ್ತೆ
ಸರ್, ಆ ಪೌಡ್ರು ಭತ್ತಕ್ಕೆ ಮಿಕ್ಸ್ ಮಾಡ್ತೀರಾ?
ಕೆಳಗಡೆ ಕೆಳಗಡೆ ನೆಲದ ಕೆಳಗಡೆ ಹಾಕ್ತಿವಿ.
ಹಾ ಹಾ
ಮತ್ತೆ ನೋಡಿ, ಈ ನೆಶೆ ಉಂಡೆ ಅಂತಿದೆಯಲ್ಲ,
ಹಾ ಹಾ ಸರ್, ಇದೆ. ಓ ಸರ್, ಇದು ನೆಶೆ ಉಂಡೆ ಅಲ್ಲ ಸರ್, ಇದು ಇದು ಅಂತಾರೆ, ಆ, ಇದು ಆ ಜಿರಳೆ.
ಹೌದು, ನೆಶೆ ಉಂಡೆ ಅಲ್ಲ, ಈ ಜಿಳ್ಳೆಗೆ ಹಾಕ್ತಾರಲ್ಲ, ಆ ಈ ಉಂಡೆನ ಎರಡೆರಡು ಮೂರ್ ಮೂರು ಹಾಕ್ತಿವಿ.
ಹೌದೌದು ಸರ್. ಹಾ, ಇದಕ್ಕೇನಂತಾರೆ ಸರ್ ಒಂದು ಅಲ್ಲ, ಹಾ ಜಿರಳೆ ಜಿರಳೆ ಸರ್.
ಜಿಡ್ಲೆದು ನೆಶೆ ಉಂಡೆ ಅನ್ನೋದು ಸರ್ ಇದು. ಜಿಡ್ಲೆದು ನೆಸೆ ಉಂಡೆ ಅಂತ ಹೇಳ್ತಾರೆ ಇದನ್ನ.
ಹೌದು ಸರ್, ರೋಷನ್ ಗುಳಿಗೆ ಅಂತಾರೆ ಸರ್ ನಮ್ ಕಡೆ.
ಏನೋ ಹಾ ಅದನ್ನ ಹಾಕ್ತಿವಿ ಸರ್ ನಾವು.
ಹಾ ಹಾ
ನಾಟಿ ಕೋಳಿ ಮೊಟ್ಟೆ ಈಚೆ ಇಟ್ಟೆ ಮರಿ ಮರಿಯಾಗಿರುವಂತವಿದೆ, ಮರಿಯಾಗಿ ಸತ್ತೋಗಿರುವಂತವಿದೆ.
ಹಾ ಹಾ
ಈ ಬಿಸಿಲುಗಾಲ ಜಾಸ್ತಿ ಆದಾಗ ಮೊಟ್ಟೆ ಈಚೆ ಇಟ್ಟಿರೋ ಮೊಟ್ಟೆನೇ ಮರಿಯಾಗಿದೆ, ಆದ್ರೆ ಅದು ಬದುಕಲ್ಲ, ಸತ್ತೋಗ್ಬಿಡುತ್ತೆ.
ಹಾ ಹಾ ಹಾ
ನೋಡಿ, ಇದು ಚೂಪು ಉದ್ದ ಇದೆಯಲ್ಲ ಮೊಟ್ಟೆ, ಇದು ಮೇಲ್ ಮೇಲೆ ಆಗೋದು ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೇಲೆ ಆಗೋದು ಇದು, ಮೇಲ್ ಮರಿನೇ ಆಗೋದು ಇದರಲ್ಲಿ.
ಹಾ ಇದ್ರ ಮೇಲೆ ಆಗತ್ತೆ ಸರ್. ಹಾ ಹಾ ಫೀಮೇಲ್ ಆಗೋ ಮೊಟ್ಟೆ ಹೇಗಿರುತ್ತೆ ಸರ್?
ಸರ್ ಫೀಮೇಲ್ ಆಗೋದು ಅಂತ ಏನು ಹೇಳಕ್ಕಾಗಲ್ಲ, ಬಟ್ ಆ ಮೊಟ್ಟೆ ಮೇಲ್ ಆಗೋದು ಅಂತ ನಮಗೆ ಎಕ್ಸ್ಪೀರಿಯನ್ಸ್ ಇದೆ.
ಹಾ, ಸ್ವಲ್ಪ ಚೂಪುಗಿರೋದು ಮೇಲೆ ಆಗೋದು, ಹುಂಜ ಆಗುತ್ತೆ,
ಮೇಲೆ ಆಗೋದು ಹೈಟ್ ಹೈಟಾಗೆ ಚೂಪುಗಿರೋವೆಲ್ಲ ಉಂದ ಮೇಲೆ ಆಗೋದು.
ಮೇಲೆ ಆಗೋದು.
ಹೌದು
ಸರ್, ಒಂದ್ ಸ್ವಲ್ಪ ನಿಮ್ಮ ಅಡ್ರೆಸ್ ಹೇಳ್ತೀರಾ? ಯಾವ ರೂಟ್, ಹೆಂಗೆ, ಎಲ್ಲಿ ಫಾರಮಿ ಬರೋ ರೂಟು?
ಸರ್, ನಮ್ದು ಅಡ್ರೆಸ್ ಬಂದು ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆಯಿಂದ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ ಹೊನ್ನುಡಿಕೆ ಅಂತ.
ಹಾ ಹಾ
ಮಾಗಡಿಗೆ ಹೋಗೋ ರೂಟು, ತುಮಕೂರು ಟು ಮಾಗಡಿಗೆ ಹೋಗೋ ರೂಟಲ್ಲಿ ಒನ್ನುಡಿಕೆ ಅಂತ ಸಿಗುತ್ತೆ.
ಹಾ
ಒನ್ನುಡಿಕೆಯಿಂದ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ. ನಮ್ದು ಎಸ್ ಎಲ್ ವಿ ನಾಟಿ ಕೋಳಿ ಫಾರ್ಮ್ ಅಂತ. ನಮ್ದು ಒನ್ನುಡಿಕೆ ಪಕ್ಕದಲ್ಲಿ ಬೂಚ್ನಳ್ಳಿ ಅಂತ, ಬೂಚ್ನಳ್ಳಿ ಒನ್ನುಡಿಕೆ ಮಧ್ಯದಲ್ಲೇ ನಮ್ಮ ಫಾರ್ಮ್ ಹೌಸ್ ಇದೆ, ಎಸ್ ಎಲ್ ವಿ ನಾಟಿ ಕೋಳಿ ಫಾರ್ಮ್ ಅಂತ. ಒನ್ನುಡಿಕೆ ಬಂದು ಯಾರು ಕೇಳಿದ್ರು ಹೇಳ್ತಾರೆ ನಿಮಗೆ.
ಆಯ್ತು
ಪೊಲೀಸ್ ಅಪ್ಪರ್ ಕೋಳಿ ಫಾರಮ್ ಇಲ್ಲ ನಾಟಿ ಕೋಳಿ ಫಾರಮ್, ಎಸ್ ಎಲ್ ವಿ ನಾಟಿ ಕೋಳಿ ಫಾರ್ಮ್ ಅಂತ ಮೋಹನ್ ಅಂತಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಸರ್. ಅಂದ್ರೆ ಈಗ ಆಲ್ರೆಡಿ ಬುಕ್ಕಿಂಗ್ ಮುಗ್ದೋಗ್ಬಿಟ್ಟಿದೆ ಸರ್?
ಇಲ್ಲ ಸರ್, ಬುಕ್ಕಿಂಗ್ ನಡೀತಿದೆ, ಬಟ್ ಮಾರ್ಚ್ ತನಕ ಬುಕ್ಕಿಂಗ್ ಆಗಿದೆ.
ಹಾಂ, ಅಂದ್ರೆ ಬುಕ್ಕಿಂಗ್ ಆಗಿದೆ
ಈಗ ಬುಕ್ಕಿಂಗ್ ಮಾಡ್ಕೊಂಡ್ರೆ ಮಾರ್ಚ್ ಮೇಲೆ ಎಲ್ಲ, ಮಾರ್ಚ್ ಹತ್ತು, ಅದೇ ಮಾಮೂಲಿ ಒಂದು ಒಂದೂವರೆ ತಿಂಗಳಿಗೆ ಬುಕ್, ಒಂದು ತಿಂಗಳು ಬುಕ್ಕಿಂಗ್ ಆಗುತ್ತೆ. ಇವತ್ತಿಂದ ಯಾರೋ ಫೋನ್ ಹಾಕ್ರೆ ಮಾರ್ಚ್ ಐದನೇ ತಾರೀಕು ಹತ್ತನೇ ತಾರೀಕಿಗೆ ಬುಕ್ಕಿಂಗ್ ಆಗುತ್ತೆ.
ಸರ್. ನಿಮ್ಮ ಹತ್ರ ತಗೊಂಡೋಗಿ ಸಾಕಾಣಿಕೆ ಮಾಡಿರೋರು ನಿಮ್ಮ ಹತ್ರ ಏನಾನ ಈಗ ನಾನು ನಾನು ನಿಮ್ಮ ಹತ್ರ ಒಂದು ನೂರು ಮರಿ ತಗೊಂಡೋದೆ ಸರ್.
ಹಾಂ,
ನನಗೂ ಹೊಸ್ವ, ನನಗೂ ಗೊತ್ತಿರಲ್ಲ, ಏನ ಏನಾಯ್ತು ನಾನು ನಿಮ್ಮನ್ನ ಕೇಳ್ಬೇಕು, ಕೇಳಿದ್ರೆ ಫೋನ್ ಮಾಡಿ ಕೇಳಿದ್ರೆ ಈ ತರ ಮಾಡಿ
ಓಕೆ. ಇಪ್ಪ ಇಪ್ಪತ್ನಾಲ್ಕು ಗಂಟೆ ನೀವು ಯಾವಾಗ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ನಿಮಗೆ ಏನೇನು ಬೇಕು ಮಾಹಿತಿ ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ
ಮಾಹಿತಿ ಕೊಡ್ತೀರಾ ಸರ್? ಇನ್ನೊಂದು ಟೈಮ್ ಹೇಳಿ ಸರ್, ಒಬ್ಬ ಹೊಸ್ದಾಗೆ ಕೋಳಿ ಸಾಕ ಅಂತ ಹುಡುಗ ಎಷ್ಟರಿಂದ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗೆ?
ಸರ್. ನನ್ನ ಅನಿಸಿಕೆಯಲ್ಲಿ ನೂರು ಇನ್ನೂರು ಅಂತ ಸ್ಟಾರ್ಟ್ ಮಾಡಿದ್ರೆ ತುಂಬ ಒಳ್ಳೇದು.
ಹಾ
ಅದೇ ಐ ಅದರಲ್ಲೇ ನಾಟಿ ಕೋಳಿ ಎಲ್ಲ ಅಷ್ಟರಲ್ಲೇ ಮಾಡ್ಕೊಂಡು ಜೀವನ ಮಾಡಿದ್ರೆ ಒಳ್ಳೇದು. ಐನೂರು ಸಾವಿರ ಅಂತ ಹೋಗಿ ಕೆಟ್ಟ ಕೆಟ್ಟಿ ಹಾಳಾಗೋದು ಬೇಡ ಅನ್ನೋದು ನಾನು ಹೇಳೋದು.
ಸರ್, ಈಗ ಒಂದ್ ಎಕರೆ ಜಮೀನಿರೋರು ಐನೂರು ಆರ್ನೂರು ಕೋಳಿ ಎಲ್ಲ ಸಾಕ್ತಾ ಇರ್ತಾರೆ.
ಸಾಕ್ತಿರ್ತಾರೆ, ಬಟ್ ಅವ್ರಿಗೆ ಗೊತ್ತಿರುತ್ತೆ ಅದ್ರ ಲಾಸ್ ಆಫ್ ಇದು ಎಷ್ಟಿದೆ, ಪ್ರಾಬ್ಲಮ್ ಎಷ್ಟಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹಾ
ಅದ್ರ ಬಗ್ಗೆ ನಾನು ಮಾಹಿತಿ ಕೊಡೋಕೆ ಇಷ್ಟಪಡೋದಿಲ್ಲ.
ಈಗ ಒಂದು ಹಾ ಹಾ
ಬಟ್ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾಟಿ ಕೋಳಿ ಸಾಕೋರು ಇನ್ನೂರಿಂದ ನೂರು ಇನ್ನೂರು ಮುನ್ನೂರು ಸಾಕ್ರೆ ಒಳ್ಳೇದು ಅಂತ ಹೇಳ್ತೀನಿ.
ಹಾ ಹಾ
ಅದ್ರ ಮೇಲೆ ಹೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತೆ ಪ್ರಾಬ್ಲಮ್ ಆಗುತ್ತೆ.
ಹಾ ಪ್ರಾಬ್ಲಮ್ ಸರ್. ಲಾಸ್ಟ್ ಈಗ ನಮ್ಮ ಹೊಸ್ದಾಗೆ ನಾಟಿ ಕೋಳಿ ಸಾಕಾಣಿಕೆ ಮಾಡಕ್ ಬರೋ ಅಂತ ಯುವಕರು ಯುವತಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮಾಡಿ, ಚೆನ್ನಾಗಿದೆ ಮಾಡಿ.
ಸಾಕಾಣಿಕೆ ಹಾ
ನಿಮ್ ಬುದ್ಧಿ ನಿಮ್ ಕೈಲಿ ಇಟ್ಕೊಂಡು ಇದು ಮಾಡ್ಬೇಕಾಗುತ್ತೆ. ನಾನು ಹೇಳ್ಬಿಟ್ಟೆ ಇಲ್ಲ ಇನ್ನೊಬ್ಬ ಹೇಳ್ಬಿಟ್ಟೆ ಅಂತ ನಾಟಿ ಕೋಳಿ ಮಾಡೋದಿಲ್ಲ. ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಮಾಡಿ ತುಂಬಾ ಸಂತೋಷ.
ಸಂತೋಷ. ಮೊಟ್ಟೆಯಿಂದ ಹೊರಬಂದು ಕೋಳಿ, ಅದು ಆ ಕೋಳಿ ಮತ್ತೆ ಮೊಟ್ಟೆ ಇಡಕ್ಕೆ ಎಷ್ಟು ದಿನ ತಗೊಳುತ್ತೆ ಸರ್?
ಹ್ಮ್ ಸರ್, ಮೊಟ್ಟೆಯಿಂದ ಹೊರ ಬಂದ ಕೋಳಿ ನಿಮಗೆ ಮತ್ತೆ ಅದು ಮೊಟ್ಟೆಗೆ ಬಂದು ನಿಮ್ಗೆ ಕಾವು ಕೂರಕ್ಕೆ ಅಂದ್ರೆ ಮೊಟ್ಟೆಗೆ ಬರ್ಬೇಕು ಅಂದ್ರೆ ನೂರೈವತ್ತು ದಿನ ಬೇಕು ಸರ್. ಒನ್ ಫಿಫ್ಟಿ ಡೇಸ್ ಬೇಕಾಗುತ್ತೆ.
ಇಲ್ಲ ಸರ್, ಕಾವು ಕೊಡಕ್ಕಲ್ಲ ಸರ್,
ಹೌದು, ಅದು ಮೊಟ್ಟೆಗೆ ಬರೋಕ್ಕೆ ನಿಮ್ಗೆ ನೂರೈವತ್ತು ದಿನ ಬೇಕಾಗುತ್ತೆ.
ನೂರ ಐವತ್ತು ದಿವಸ ಬೇಕಾ ಸರ್?
ಹೌದು ಹೌದು ಹೌದು, ಫೈವ್ ಮಂತ್ಸ್ ಬೇಕಾಗುತ್ತೆ.
ಹಾ ಸರ್, ಈಗ ಕೋಳಿ ಸಂ ಸಂಭೋಗ ಯಾವ ಟೈಮಲ್ಲಿ ಮಾಡ್ತವೆ ಸರ್ ಜಾಸ್ತಿ?
ಬೆಳೆ ಸಂಜೆ ಸರ್ ಜಾಸ್ತಿ, ಬೆಳೆ ಸಂಜೆ ಹೊತ್ತೆ.
ಜಾಸ್ತಿ ಬೆಳಿಗ್ಗೆ ಸಂಜೆ, ಸಂಜೆ ಹೊತ್ತು.
ಈಗ ನೋಡಿ, ಈಗ ಮಧ್ಯಾಹ್ನ ನಾವು ಕುಂತಿದೀವಿ, ಯಾವ ಕೋಳಿ ಯಾವ ಹುಂಜಗಳು ಯಾವ ಯಾವ ಟೈಮಲ್ಲಿ ಹೋಗ್ತಿಲ್ಲ.
ಹಾ ಹಾ ಅಬ್ಸರ್ವ್ ಸರ್.
ಅದೇ ನೀವು ಬೆಳಗ್ಗೆ ಹೊತ್ತು ಅಬ್ಸರ್ವ್ ಮಾಡಿ, ಬೆಳೆ ಸಂಜೆ ಜಾಸ್ತಿ ಅದು.
ಈಗ ವರ್ಷಕ್ಕೆ ನಾಲ್ಕು ಋತು ಇರುತ್ತೆ ಸರ್.
ಏನ್ ಹೇಳಿ?
ಬೇಸಿಗೆ ಕಾಲ, ಮಳೆಗಾಲ, ಆಮೇಲೆ ಚಳಿಗಾಲ, ಚೂಡ್ರುಗಾಲ ಅಂತ.
ಓಕೆ ಓಕೆ
ಈ ಕಾಲದ ಈ ಈಗ ನಾಲ್ಕ್ ನಾಲ್ಕು ತಿಂಗಳಿಗೂ ಕೋಳಿ ಬೆಳವಣಿಗೆ ಆಯ್ತು. ಅದ್ರ ಈಗ ಬೇಸಿಗೆ ಕಾಲದಲ್ಲಿ ಒಂದ್ ಸ್ವಲ್ಪ ಡಲ್ ಇರೋದು ಅಥವಾ ಚೆನ್ನಾಗಿ ಗ್ರೋತ್ ಬರೋದು, ಆ ತರ ಏನಾನ ಆಗ್ತಾ ಇರುತ್ತಾ ಸರ್?
ಸರ್, ಆ ಥರ ಏನಿಲ್ಲ. ಈ ಮಳೆಗಾಲದಲ್ಲಿ ಸ್ವಲ್ಪ ಕೋಳಿಗಳು ಕಾವು ಕೂರೋದು ಸ್ವಲ್ಪ ಕಷ್ಟ ಮಳೆಗಾಲದಲ್ಲಿ, ಮತ್ತೆ ಮೊಟ್ಟೆಗಳು ಪಾಸ್ ಆಗೋದಿಲ್ಲ ಮಳೆಗಾಲದಲ್ಲಿ, ಈ ರೀತಿ ಆಗುತ್ತೆ.
ಹಾ ಹಾ.
ಸರ್, ಈಗ ಒಂದು ನೀವು ನಾಟಿ ಕೋಳಿಗೆ ಕಾವಿಗೆ ಒಂದು ಇಪ್ಪತ್ತು ಮೊಟ್ಟೆ ಇಟ್ರಿ ಅಂದ್ರೆ ಉದಾಹರಣೆ ಎಷ್ಟು ಮರಿ ಬರ್ತಾವ ಸರ್?
ಹಾ
ಇಪ್ಪತ್ತಕ್ಕೆ ಇಪ್ಪತ್ತು ಬರುತ್ತಾ?
ಸರ್, ಬಂದಿರೋವು ಉಂಟು ಉದಾಹರಣೆ.
ಹಾ ಸರ್.
ಬಟ್ ನಾನು ಹೇಳೋದು ಅಂದ್ರೆ ನಾವು ಇಪ್ಪತ್ತು ಇಡೋದಿಲ್ಲ.
ಹಾ ಹಾ
ಈಗ ಬಾಡಿ, ಅದ್ರ ಬಾಡಿ ಸ್ಟ್ರಕ್ಚರ್ ನೋಡಿ ಇಡ್ತೀವಿ ನಾವು.
ಹಾ ಹಾ
ಈಗ ನಿಮ್ ಮನುಷ್ಯನಲ್ಲೇ ನೋಡಿದೀರಾ, ಒಬ್ಬ ದಪ್ಪ ಇರ್ತಾನೆ, ಒಬ್ಬ ಸಣ್ಣ ಇರ್ತಾನೆ, ಒಬ್ಬ ಸ್ಲಿಮ್ ಆಗಿರ್ತಾನೆ.
ಹಾ ಹಾ
ಆ ರೀತಿ ಅದು ಕೋಳಿ ಬಾಡಿ ಸ್ಟ್ರಕ್ಚರ್ ನೋಡಿ ಇಡ್ತೀವಿ ಸರ್. ಒಂದೊಂದ್ ಕೋಳಿಗೆ ನಾವು ಹದಿನೆಂಟು ಇಟ್ಟಿರೋದು ಉಂಟು, ಒಂದೊಂದ್ ಕೋಳಿಗೆ ನಾವು ಹದಿನೈದು ಹದಿನಾರು ಇಟ್ಟಿದೀವಿ, ಒಂದೊಂದ್ ಕೋಳಿಗೆ ಹದಿನಾಲ್ಕು ಇಟ್ಟಿದೀವಿ.
ಹಾ ಹಾ
ಅದು ಸಣ್ಣ ಚಿಕ್ಕ ಕೋಳಿಗಳು ಇರುತ್ತೆ, ಸಣ್ಣ ಇರುತ್ತೆ. ಅದಕ್ಕೆ ನೀವು ಇಪ್ಪತ್ತಿಟ್ರೆ ಅದು ಕಕ ಎಲ್ಲ ಈಚೆ ಇರುತ್ತೆ, ಮೊಟ್ಟೆ ವೇಸ್ಟ್ ಆಗುತ್ತೆ.
ಅಲ್ಲ, ನಾನು ಒಂದು ಉದಾಹರಣೆ ಹೇಳಿದೆ ಸರ್. ಈಗ ಹತ್ತು ಹತ್ತು ಮೊಟ್ಟೆ ಇಟ್ಟಿದ್ದೀರಾ ಅಂತ ಅನ್ಕೊಳ್ರಿ, ಇವತ್ತು ಕಾವು ಕೊಡಕ್ಕೆ ಹತ್ತು ಮರಿ ಬರ್ತಾವ?
ಹಾ ಹಾ ಬಂದಿರೋದು ಉಂಟು ಸರ್, ಬರುತ್ತೆ ಬರುತ್ತೆ.
ಅಕಸ್ಮಾತ್ ಒಂದು ಎರಡು ಏನಾನ ಫೇಲ್ ಆಗ್ತಾವ ಸರ್?
ಇಲ್ಲ, ನಾವು ರಿಜೆಕ್ಟೆಡ್ ಮೊಟ್ಟೆ ಆಲ್ಮೋಸ್ಟ್ ಅಲ್ಲೂ ನಾವು ರಿಜೆಕ್ಟೆಡ್ ಮೊಟ್ಟೆನ ಹಾಕೋದೇ ಇಲ್ಲ. ನಾವು ಮೊಟ್ಟೆ ಕಾವು ಹಾಕೋಕೆ ಮುಂಚೆನೆ ಅದನ್ನ ಚೆಕ್ ಮಾಡ್ತೀವಿ.
ಹಾ ಹಾ ಚೆಕ್ ಮಾಡ್ತೀರಾ ಸರ್?
ಮೊಟ್ಟೆ ಮೇಲೆ ಡಾಟ್ಸ್ ಎಲ್ಲ ಬಂದ್ರೆ ಅದು ಮರಿ ಮಾಡೋದಿಲ್ಲ.
ಹಾ ಹಾ
ಮತ್ತೆ ಈ ಮೊಟ್ಟೆ ಮೊಟ್ಟೆ ಉದ್ದಕ್ಕೆ ಚೂಪಿಗೆ ಬರುತ್ತೆ, ಅದು ಹುಂಜ ಮೊಟ್ಟೆ ಆಗುತ್ತೆ ಅಂತ ಅದು ನಾವು ಚೆಕ್ ಮಾಡಿದೀವಿ.
ಹಾ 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 ಹಾ
ಆ ಮೊಟ್ಟೆ ಮೇಲೆ ಆಗೋದು ಜಾಸ್ತಿ. ಸೊ ನಾವು ಈ ಡಾಟ್ಸ್ ಮೊಟ್ಟೆ, ರಿಜೆಕ್ಟೆಡ್ ಮೊಟ್ಟೆ ನಾವು ಹಾಕೋದಿಲ್ಲ. ಆಲ್ಮೋಸ್ಟ್ ಅಲ್ಲಿ ಪಾಸ್ ಆಗುತ್ತೆ, ನೈಂಟಿ ಪರ್ಸೆಂಟ್ ಪಾಸ್ ಆಗುತ್ತೆ
ಸರ್. ಈಗ ಪ್ಯೂರ್ ನಾಟಿ ಕೋಳಿ ಅಂತ ಹೆಂಗ್ ಕಂಡು ಹಿಡಿಯೋದು ಸರ್?
ಸರ್. ಈಗ ನಾನು ಇದ್ರ ಬಗ್ಗೆ ಉತ್ತರ ಹೇಗೆ ತಮ್ಗೆ ಹೇಳ್ಬೇಕು ಅನ್ನೋದೇ ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ತುಂಬಾ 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 ಸ್ಟಡಿ ಮಾಡಿದೀನಿ. ಸ್ಟಡಿ ಮಾಡಿ ಮಾಡಿ ನಾನು ಬೇಜಾರಾಗ್ಬಿಟ್ಟಿದ್ದೀನಿ ಸರ್.
ಹಾ
ಈಗ ಕಾಕ ಭಾರತದಲ್ಲಿ ಒಂದೊಂದು ಎಲ್ಲಾ ಒಂದೊಂದು ರಾಜ್ಯದವರು ಒಂದೊಂದು ನಾಟಿ ಕೋಳಿ ಇಟ್ಕೊಂಡಿದ್ದಾರೆ. ಫಸ್ಟ್ ಇದ್ರ ಬಗ್ಗೆ ನೀವು ತಿಳ್ಕೊಂಬಿಡಿ.
ಹೌದು.
ಈಗ ನೀವು ಕೇರಳಕ್ಕೆ ಹೋದ್ರೆ ಕೇರಳದ ಒಂದು ಒಂದು ಒಂದೆರಡು ಬ್ರೀಡು ನಾಟಿ ಕೋಳಿ ಅಂತಾರೆ.
ಹಾ
ಈ ಕರ್ನಾಟಕಕ್ಕೆ ಬಂದ್ರೆ ಅದ ಒಂದೆರಡು ಬ್ರೀಡು ನಾಟಿ ಕೋಳಿ ಅಂತಾರೆ. ಈಗ ಅಸ್ಸಾಂ ಕಡೆ ಹೋದ್ರೆ ಒಂದೆರಡು ಬ್ರೀಡು ನಾಟಿ ಕೋಳಿ ಅಂತಾರೆ. ಸೊ ಅವ್ರವ್ರ ರಾಜ್ಯಕ್ಕೆ ಒಂದೊಂದು ನಾಟಿ ಕೋಳಿ ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹಾ
ಆ ಎಲ್ಲಾ ಮಿಕ್ಸ್ ಬ್ರೀಡ್ ಬಂದೇ ಈ ನಾಟಿ ಕೋಳಿ.
ಎಲ್ಲ ಮಿಕ್ಸ್ ಬಂದು ಇನ್ನ
ಹೌದು ಹೌದು ಹೌದು. ನೀವು ಇದ್ರ ಬಗ್ಗೆ ತನಿಖೆ ಮಾಡಕ್ ಹೋದಾಗ ಈ ಕೋಳಿ ಯಾವ ಬ್ರೀಡು, ಯಾವ ಬ್ರೀಡ್ ನಾಟಿ ಕೋಳಿ ಅಂತ ನೀವು ತನಿಖೆ ಮಾಡಿದಾಗ ಈ ಇದು ಭಾರತದ ಒಂದು ಬೇಕಾದ್ರೆ ಅಣ್ಣ ಆಫ್ ನೆಕ್ ನೆಕ್ ಅಂತ ನೀವು ಆನ್ಲೈನ್ ಅಲ್ಲಿ ಹೊಡೀರಿ, ಇದು ಯಾವ ಯಾವ ರಾಜ್ಯದ ನಾಟಿ ಕೋಳಿ ಅಂತ ನಿಮ್ಗೆ ಕಂಟ್ರಿ ಚಿಕ್ಸ್ ಅಂತ ಗೊತ್ತಾಗುತ್ತೆ ನಿಮ್ಗೆ ಬೇಕಾದ್ರೆ ನೋಡಿ.
ಹಾ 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 ಸರ್. ಹಾ ಹಾ
ಹಾಗೆ ನಾಟಿ ಕೋಳಿ ಪ್ಯೂರ್ ಅಂತ ಹೇಗೆ ಅಂದ್ರೆ, ಅದೇ ಒಬ್ಬೊಬ್ರು ಹೇಳ್ತಾರೆ ಕಾಲ್ ಸಣ್ಣ ಇದ್ರೆ ನಾಟಿ ಕೋಳಿ ಪ್ಯೂರ್ ಅಂತ ಹೇಳ್ತಾರೆ.
ಹಾ ಹಾ ಹಾ
ಮತ್ತೆ ಕೋಳಿ ಅಂದ್ರೆ ಕಾವು ಹಾಸಿ ಮರಿ ಮಾಡೋ ನಾಟಿ ಕೋಳಿ ಅಂತ ಹೇಳ್ತಾರೆ.
ಹಾ ಹಾ
ನಮ್ದು ಅದೇನಿಲ್ಲ, ನಾವು ಕೋಳಿನ ಕಾವು ಹಾಸಿ ಮರಿ ಮಾಡಿಸ್ತೀವಿ. ನಾವು ಏನ್ ನಾವು ಹೊರಗಡೆ ರೈತರಲ್ಲಿ ಏನ್ ನೋಡಿ ತಂದಿದೀವಿ ನಾಟಿ ಕೋಳಿ, ಅದೇ ನಾಟಿ ಕೋಳಿಗಳನ್ನ ನಾವು ಮಾಡಿಸಿ ಮಾಡ್ತೀವಿ. ಬಟ್ ನಾವು ಗಿರಿರಾಜ ಮಿಕ್ಸ್, ಡಿ ಪಿ ಕ್ರಾಸ್ ಇವೆಲ್ಲ ಇಟ್ಟಿಲ್ಲ, ನಾವು ಅದನ್ನೇ ಮಾಡ್ತೀವಿ.
ಸರ್, ಈಗ ನಾಟಿ ಕೋಳಿ ಕಾವಿ ಕುಂಡ್ರಸ್ದಾಗ ಹಳೆ ಟೈರ್ ಹಾಕ್ ಚೆನ್ನಾಗ, ಪುಟ್ಟಿ ಚೆನ್ನಾಗ, ಅಥವಾ ನೀವ್ ಯಾವ ರೀತಿ ಕಾವು ಕುಂಡ್ರಸ್ತೀರಾ ಸರ್?
ಹ್ಮ್
ನೀವು ಯಾವ ತರ ಕುಂಡ್ರಸ್ತೀರಾ?
ಸರ್, ನಾವು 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 ಬುಟ್ಟಿ ಇಟ್ಟಿದೀವಿ ನೋಡಿದಲ್ಲ ನೀವು, ಆ ಬುಟ್ಟಿಲಿ ಕೂರಿಸ್ತೀವಿ ಸರ್.
ಹಾ ಆ ಪುಟ್ಟಿ.
ನಾನು ಯಾಕೆ ಈ ಟೈರು ಮತ್ತೆ ಕಾಟನ್ ಬಾಕ್ಸ್ ಅಲ್ಲೆಲ್ಲ ಕೂರ್ಸಲ್ಲ ಅಂದ್ರೆ, ಇದ್ರಲ್ಲಿ ನನ್ ಕೂರ್ಸಿ ಎಕ್ಸ್ಪೀರಿಯನ್ಸ್ ಆಯ್ತು.
ಹಾ ಹಾ
ನನ್ಗೊಂದ್ಸರಿ ನಾಗರಾವು ಬಂದು ಸೇರ್ಕೊಂಡ್ಬಿಟ್ಟಿತ್ತು ಕಾಟನ್ ಬಾಕ್ಸ್ ಕೆಳಗಡೆನೆ.
ಹಾ ಸರ್. ಹಾ ಹಾ
ಸೊ ಅದು ಈಗ ಏನಾಗುತ್ತೆ ಅಂದ್ರೆ, ನೀವು ಟೈರಲ್ಲಿ ಕೂರಿಸ್ತೀರ ಗೊತ್ತಾ, ಅದನ್ನ ಮುಚ್ಚಕ್ಕೆ ಮತ್ತೆ ನೀವು ಐನೂರು ರೂಪಾಯಿ ಆರ್ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ಅದಕ್ಕೆ ಮಂಕ್ರಿ ತರಬೇಕು.
ಹಾ ಹ್ಮ್ ಹಾ ಹಾ
ಅದ್ರ ಬದಲು ನಾನು ಈಗ ಬಾಕ್ಸ್ ಹಾಕಿದ್ದೀನಲ್ಲ, ಅದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇನ್ನೂರು ಇನ್ನೂರ ಇಪ್ಪತ್ತು ರೂಪಾಯಿ.
ಹಾ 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 ಅದು ಮೇಗಲ್ದು ಬಾಕ್ಸ್ ಮುಚ್ಚುತ್ತೆ ಮುಚ್ಚುತ್ತೆ.
ಯಾಕಂದ್ರೆ ಕೋಳಿ ಕಾವು ಹಾಕಿದಾಗ ಮುಚ್ ಮುಚ್ಚಕ್ಕೆ ಅದು ಸೆಕ್ಯೂರಿಟಿ ಇರುತ್ತೆ.
ಹಾ
ಈಗ ಒಂದು ಹಾವು ಹೋಗೋದಿಲ್ಲ, ಒಂದು ಇಲಿ ಹೋಗೋದಿಲ್ಲ, ರಾತ್ರಿ ಹೊತ್ತೇ ಆಗ್ಲಿ ಏನೇ ಆಗ್ಲಿ ಸೇಫ್ಟಿ ಇರುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಆ ತರ ಬಾಕ್ಸ್ ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸರ್.
ಹಾ ಹಾ ಸರ್, ನಾಟಿ ಕೋಳಿ ಕಾವಿಗೆ ರಾಗಿ ಹುಲ್ ಚೆನ್ನಾಗ, ಭತ್ತದ ಹುಲ್ ಚೆನ್ನಾಗ ಸರ್?
ಸರ್ ನಾವು ಈಗ ನಾವು ರಾಗಿ ಹುಲ್ಲು ಭತ್ತದ ಹುಲ್ಲು, ಈಗ ರೈತರು ರಾಗಿನೇ ಇಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ, ಈ ಭತ್ತ ಬೆಳೆಯೋರೇ ಇಲ್ಲ ಸರ್.
ಹಾ ಹೌದು ಸರ್. ಹಾ ಹಾ
ತೀರಾ ನಮ್ ಕಡೆ ಭತ್ತ ಬೆಳೆಯೋರಿಲ್ಲ ಸ್ವಾಮಿ.
ಹಾ
ಭತ್ತ ಎಲ್ಲಿ ಬೆಳೀತಾರೆ ನೋಡಿ, ನಮ್ ಕಡೆ ಭತ್ತ ಬೆಳೆಯೋರಿಲ್ಲ. ಸೊ ಈ ಉದ್ದೇಶದಿಂದ ನಾವು ಒಟ್ಟು ಹಾಕ್ತೀವಿ ಸರ್.
ಹಾ ಒಟ್ಟಾಕ್
ಭತ್ತದ ಭತ್ತದ ಒಟ್ಟು ಹಾಕಿ ನಾವು ಮಾಡೋದು, ಭತ್ತದ ಒಟ್ಟೆ ಹಾಕ್ತೀವಿ ನಾವು ಸರ್. ಎಷ್ಟೋ ಜನ ಮಣ್ಣಾಕ್ ಮಾಡಿರೋರು ಇದ್ದಾರೆ, ಮಣ್ಣಾಕು ಮಾಡ್ತಾರೆ ಸರ್.
ಹಾ ಹಾ
ಬಟ್ ಒಟ್ಟಾಕ್ ಮಾಡ್ತೀವಿ, ಇಂಥದೇ ಅಂತ ನಾವೇನು ಅದು ಇದು ಮಾಡಕ್ ಹೋಗಲ್ಲ, ಒಟ್ಟಾಕ್ ನಾವು ಮಾಡ್ತೀವಿ
ಹ್ಮ್ ಸರ್. ನಾಟಿ ಕೋಳಿ ತನ್ನ ಮರಿಗಳಿಗೆ ಜೊತೆಗಿಟ್ಕೊಂಡು ಎಷ್ಟು ದಿನ ಮೇಯಿಸ್ತತೆ ಸರ್?
ಸರ್. ಅದು ಎರಡು ಎರಡೂವರೆ ತಿಂಗಳು ಮೇಯಿಸುವಂತ ಸರ್. ನೀವು ಬಿಟ್ಟರೆ ಅದು ಎರಡು ಮೂರು ಮರಿ ಮೇಯಿಸ್ಕೊಂಡೆ ಮೊಟ್ಟೆಗೂ ಬರುತ್ತದು,
ಮೇ ಅಂದ್ರೆ ಏನು ಯಾವ್ದೇ ರೀತಿ ಕುಕ್ಕಿ ಅದು ಇನ್ನು ಮರಿನ ಮೊಟ್ಟೆ ಬಂದ ಓಡ್ಸೋದು?
ಏನು ಮಾಡೋದಿಲ್ಲ. ಮರಿ ಮರಿ ಮೇಯಿಸ್ಕೊಂಡೇನೆ ಕ್ರಾಸಿಂಗ್ ತಗೊಂತಂದ್ರೆ ಮೊಟ್ಟೆಗೆ ಬರುತ್ತದು.
ಹಾ
ನಾವೇನಪ್ಪಾ ಅಂದ್ರೆ ಒಂದು ತಿಂಗಳು ಮರಿ ಜೊತೆ ಮೇಯಿಸ್ಬಿಟ್ಟು ನಾವು ಅದನ್ನ ಸಪ್ರೇಟ್ ಮಾಡ್ತೀವಿ, ಟೂ ಡೇಸ್ ಸಪ್ರೇಟ್ ಮಾಡ್ತೀವಿ. ನಂತರ ಅದು ಮರಿನೆಲ್ಲ ಮರ್ತಾದ್ಮೇಲೆ ಮತ್ತೆ ಒಂದು ಟೆನ್ ಡೇಸ್ ಅಲ್ಲಿ ಕ್ರಾಸಿಂಗ್ ತಗೊಂಡ್ ಮೊಟ್ಟೆ ಮೊಟ್ಟೆ ಬರುತ್ತೆ
ಸರ್, ನಾಟಿ ಕೋಳಿ ಎಷ್ಟು ತೂಕ ಬಂದ ಮಾರಾಟ ಮಾಡಿದ್ರೆ ಚೆನ್ನಾಗಿರುತ್ತೆ?
ಸರ್. ಹುಂಜಗಳೆಲ್ಲ ನಿಮ್ಗೆ ಒಂದು ಎಂಟುನೂರಿಂದ ಎರಡು ಕೆಜಿ ಬರುತ್ತೆ ಸರ್.
ಹಾ
ಒಂದು ಐನೂರು, ಆರ್ನೂರು, ಎಂಟ್ನೂರು ಒಳ್ಳೆ ಬ್ರೀಡ್ ಇರೋವೆಲ್ಲ ಒಂದು ಎರಡು ಕೆಜಿ ಬರೋ ಬರುವಂತೆ. ಯಾಟೆ ಎಲ್ಲ ಒಂದು ಮುನ್ನೂರು, ಒಂದು ಐನೂರು, ಒಂದು ಆರ್ನೂರು ಲಾಸ್ಟ್, ಒಂದು ಐನೂರು ಲಾಸ್ಟ್, ಒಂದು ಆರ್ನೂರು, ಒಂದು ಏಳ್ನೂರು ಬರಲ್ಲ. ಅವೆಲ್ಲ ಬಂದ್ರೆ ಗಿರಿರಾಜ ಮಿಕ್ಸ್, ಡಿ ಪಿ ಮಿಕ್ಸ್ ಅಂತ ಬಂದ್ಬಿಡುತ್ತೆ. ಈಗ ಪ್ಯೂರ್ ನಾ ಪ್ಯೂರ್ ನಾಟಿ ಆ ಇದಕ್ಕೆ ಯಾವ್ದೋ ಡಿ ಪಿ ಕ್ರಾಸ್ ಹುಂಜ ಮಿಕ್ಸ್ ಮಾಡಿ ಆ ಪಿಡ್ಲೆ ಆಗಿರುತ್ತೆ, ಆ ರೀತಿ ಆಗಿರುತ್ತೆ.
ಹ್ಮ್ ಸರ್, ಈಗ ಆ ಈ ಈ ನಾಟಿ ಕೋಳಿಯಲ್ಲಿ ನಿಮ್ಮ ಯಶಸ್ವಿನ ಗುಟ್ಟೇನ್ ಸರ್?
ಹ್ಮ್ ನನ್ನ ಯಶಸ್ಸಿನ ಗುಟ್ಟು ಏನು ಅಂದ್ರೆ, ನಾವು ಲೆಕ್ಕ ಎಲ್ಲ ಬರ್ದಿಟ್ಕೊಂಡಿಲ್ಲ ಇವತ್ತುವರೆಗೂ. ಅಲ್ಲಿ ಬರೋದಲ್ಲಿ ನೋಡ್ಕೊಂಡು ಆದಾಯ ನೋಡ್ಕೊಂಡು ಜೀವನ ಮಾಡ್ತಾ ಇದೀವಿ. ನಮ್ ನೆಮ್ಮದಿ ಇದೆ, ನಮ್ ನೆಮ್ಮದಿ ಇದೆ.
ಹಾ
ಎಲ್ಲೋ ಒಂದ್ ಕಡೆ ಹೋಗಿ ಯಾವ್ದೋ ಒಂದು I T B T ಕಂಪ್ನಿಲಿ ಹೋಗ್ಬಿಟ್ಟು, ಈಗ ನಾನು I T B T ಕಂಪ್ನಿಗೆ ಹೋದ್ರೆ ಅವ್ರಿಗೆ ಟಾರ್ಗೆಟ್ ಕೊಡಪ್ಪ ಅಂತ ಫೋನ್ ಮೇಲೆ ಫೋನ್ ಮಾಡ್ತಾರೆ, ಇಪ್ಪತ್ತು ಫೋನ್ ಮಾಡ್ತಾರೆ. ಫೋನ್ ಎತ್ತಲಿಲ್ಲ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಾರೆ, phone target is not reach today, A M is calling, please pick up call, get me a target. ಅಂದ್ರೆ ಈಗ ಮಾರ್ಕೆಟಿಂಗ್ ಫೀಲ್ಡ್ ಇರ್ಬೋದು, ಯಾವ್ದೇ ಫೀಲ್ಡ್ ಅಲ್ಲಿ ಇರ್ಬೋದು, ಇಲ್ಲ ಟೆಲಿ ಕಾಲ್ ಸೆಂಟರ್ ಫೀಲ್ಡ್ ಅಲ್ಲಿ ಪ್ರತಿಯೊಂದಲ್ಲೂ ಟಾರ್ಗೆಟ್ ಕೇಳ್ತಾರೆ. ಇವಾಗ ಸಂಬಳ ಕೊಡೋ ತಕ್ಕನಾಗೆ ನೀನು ಕೇ ನೀನ್ ಅದನ್ನ ನೀನೇನ್ ಸಂಬಳ ತಗೊಳ್ಳೋ ತಕ್ಕನಾಗೆ ನೀವು ಕೆಲಸ ಮಾಡು ಅಂತಾರೆ. ಸೊ ಇಲ್ಲಿ ಅದು ಇದು ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಫ್ರೀಡಮ್ ಆಗಿರುತ್ತೆ, ನಮ್ದು ಅಂತ ಒಂದು ಹೆಮ್ಮೆ ಇರುತ್ತೆ, ನಮ್ದು ಸ್ವಂತ ಪ್ರಾಡಕ್ಟ್ ಅಂತ ಒಂದು ಹೆಮ್ಮೆ ಇರುತ್ತೆ. ಸೊ ಆ ಉದ್ದೇಶದಲ್ಲಿ ನಾವು ಮಾಡ್ತಾ ಇದೀವಿ. ಸ್ವಲ್ಪ ನಮ್ಗಂತೂ ಲಾಸ್ ಅಂತ ಏನ್ ಅನ್ಸಿಲ್ಲ, ನಮ್ದು ಖರ್ಚು ಸ್ವಲ್ಪ ಜಾಸ್ತಿ ಇದೆ, ಬಟ್ ಅದ್ರಲ್ಲಿ ಆದಾಯ ಇದೆ
ಸರ್. ಅವು ನೀರ್ಗೋಳಿ ಇದಾವಲ್ಲ, ಅವನು ಮಾರಾಟ ಮಾಡ್ತೀರಾ ಸರ್?
ಸರ್. ನಾವು ಅದನ್ನ ಅದನ್ನ ಮತ್ತೆ ನಾವು ಈ ಬೆಂಕಿ ಕೋಳಿ ಇದೆಯಲ್ಲ, ಇದನ್ನ ಮಾರ್ಬೇಕು ಅಂತ ನಾವು ತಂದಿದ್ದ ಉದ್ದೇಶ ಅಲ್ಲ.
ಹಾ ಸರ್. ಹಾ
ನಮ್ಮಲ್ಲಿ ಸ್ವಲ್ಪ ಅವಾಗ ಹಾವುಗಳು ಜಾಸ್ತಿ ಆಗಿತ್ತು.
ಹಾ ಸರ್.
ಸೊ ನನಗೆ ಈಗ ಹಾವುಗಳು ಜಾಸ್ತಿ ಆದಾಗ ಈ ಟರ್ಕಿ ಕೋಳಿ ಬೆಂಕಿ ಕೋಳಿ ಬಿಡ್ರಿ, ಯಾರೋ ಹಾವು ಬರಲ್ಲ ಅಂತ ಹೇಳಿದ್ರು.
ಹಾ
ಆ ಉದ್ದೇಶಕ್ಕೆ ಇದು ತಂದಾದ್ಮೇಲೆ ಬಿಟ್ಟೆ.
ಹಾ
ಬಿಟ್ಟಾದ್ಮೇಲೆ ಒಂದೇ ಸರಿ ಹಾವು ಬಂದಿರೋದು.
ಹಾ ಹಾ
ಅದ ಅದಾದ ನಂತರ ಒಂದ್ ಎರಡು ಸರಿ ಹಾವು ಬಂದಿದೆ. ಬಟ್ ಇದನ್ನೇ ಓಡಿಸ್ಕೊಂಡು ಹೋಗ್ಬಿಟ್ಟಿದೆ ಹಾವುಗಳನ್ನ ಈಚೆ.
ಇದನ್ನೇ
ಇದೇ ಗಾಬರಿ ಮಾಡುತ್ತೆ ಹಾವು ಬಂದಾಗ, ಇದು ಹಾವು ಹತ್ರ ಎಲ್ಲ ಹೋಗ್ಬಿಡುತ್ತೆ.
ಹಾ ಹಾ
ಸೊ ಯಾವ್ದು ಇವಾಗ ಹಾವುಗಳು ಬಂದಿಲ್ಲ, ಸೇಫ್ಟಿ ಇದೆ ಇದರಿಂದ ಅಂತದ್ದು. ನನ್ನ ಅನಿಸಿಕೆಯಲ್ಲಿ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅದರಿಂದ ಸೇಫ್ಟಿ ಇದೆ, ಹಾವುಗಳಿಂದ ಸೇಫ್ಟಿ ಇದೆ.
ಸೇಫ್ಟಿ ಇದೆ ಸರ್.
ಬಟ್ ಎಷ್ಟೋ ನಾನು ಯೂಟ್ಯೂಬ್ ಚಾನೆಲ್ಸ್ ಗಳಲ್ಲಿ ನೋಡ್ತಾ ಇರ್ತೀನಿ, ಎಷ್ಟೋ ಜನ ಟರ್ಕಿ ಮತ್ತೆ ಬೆಂಕಿ ಕೋಳಿಯಿಂದ ಹಾವುಗಳದ್ದು ಏನು ಪ್ರಯೋಜನ ಇಲ್ಲ ಅಂತಾರೆ.
ಹಾ ಹಾ
ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಪ್ರಯೋಜನ ಇದೆ ಅದರಿಂದ.
ಪ್ರಯೋಜನ ಇದೆ.
ಹಾವುಗಳು ಬರೋದು ಸ್ವಲ್ಪ ಕಂಟ್ರೋಲ್ ಆಗಿದೆ. ಹಾವು ಅಂತಲ್ಲ, ಈ ಮುಂಗ್ಸಿ ಏನೇ ಇರ್ಬೋದು, ಸಡನ್ ಆಗಿ ಅದು ಮುಂದೆ ಹೋಗಿ ಫೈಟ್ ಮಾಡುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ
ಫೈಟ್ ಮಾಡಿದಾಗ ನಾವು ಇಲ್ಲೇ ಕುಂತಿರ್ತೀವಿ, ಹೋಗಿ ಅಬ್ಸರ್ವ್ ಮಾಡ್ತೀವಿ. ಸೊ ಆ ಟೈಮಲ್ಲಿ ಏನ್ ಮಾಡ್ಬೇಕು ಮಾಡ್ತೀವಿ.
ಸರ್, ನಿಮ್ಮ ಕೋಳಿ ಸಾಕಾಣಿಕೆಯಲ್ಲಿ ಕೋಳಿಗೆ ಯಾವಾಗನ ಏನು ಬಿದ್ದಿದ್ಯಾ ಸರ್?
ಸರ್ ನಮ್ಮಲ್ಲಿ ಇವತ್ತವರೆಗೂ ಯಾವ್ದು ಏನ್ ಬಿದ್ದಿಲ್ಲ, ಏನ್ ಬಿದ್ದಿಲ್ಲ.
ಏನು ಬಿದ್ದಿಲ್ಲ.
ಯಾಕಂದ್ರೆ ನಾವು ಸ್ಪ್ರೇ ಮಾಡ್ತಾನೆ ಇರ್ತೀವಲ್ಲ ಸರ್, ನಾವು ವೀಕ್ಲಿ ಒನ್ಸ್ ಈ ಕಾಕೂತ್ರ ಕೋಳಿಗೆ ಸ್ಪ್ರೇ ಮಾಡಿದಾಗ ಈ ಶೆಡ್ ಅಲ್ಲಿ ತಾಯಿ ಕೋಳಿಗಳು ಏನಿದೆ ಮತ್ತೆ ಹಿಂದಗಡೆ ಮರಿ ಕೋಳಿಗಳು ಏನಿದೆ ಎಲ್ಲ ಸ್ಪ್ರೇ ಮಾಡ್ತಾನೆ ಇರ್ತೀವಿ ನಾವು.
ಹಾಂ
ಮೂರ್ ಶೆಡ್ಗೂ ಕಂಪಲ್ಸರಿ ಒಂದ್ ಕ್ಯಾನಿಗೆ ಹಾಕೊಂತೀವಲ್ಲ ನಾವು, ತಾಯಿ ಕೋಳಿ ಮೇಲೆ ಏನು ಕಾಕೂತ್ರ ಕೋಳಿ ಮೇಲೆ ಮತ್ತೆ ಅದ್ರ ಬುಟ್ಟಿ ಮೇಲೆ ಸ್ಪ್ರೇ ಮಾಡ್ಕೊಂಡ್ ಬರ್ತೀವಿ. ಅವಾಗ ಸಹಜವಾಗಿ ಈ ಶೆಡ್ ಆ ಶೆಡ್ ಎರಡು ಸ್ಪ್ರೇ ಮಾಡ್ತೀವಿ.
ಸರ್, ನೀವು ಪ್ರತಿದಿನ ಶೆಡ್ನ ಕಸ ಹೊಡೆದು ಕ್ಲೀನ್ ಮಾಡ್ತೀರಾ?
ಇಲ್ಲ ಸರ್, ನಾವಿಲ್ಲ, ವರ್ಷಕ್ಕೆ ಒಂದೂವರೆ ವರ್ಷಕ್ಕೆ. ಈಗ ನೋಡಿ, ನಾನು ಒಂದೂವರೆ ವರ್ಷ ಒಂದೂವರೆ ವರ್ಷ ಈಗಾಗಲೇ ಕ್ಲೀನ್ ಮಾಡಿ ಒಂದ್ ಎಂಟು ತಿಂಗಳಾಗಿರ್ಬೋದು. ನಾವು ಒಂದ್ ವರ್ಷ ಒಂದೂವರೆ ವರ್ಷಕ್ಕೆ ನಾವು ಕ್ಲೀನ್ ಮಾಡ್ತೀವಿ
ಹೌದಾ ಸರ್? ಅಲ್ಲೇ ತನಕ ಏನು ಕ್ಲೀನ್ ಮಾಡಲ್ಲ ಸರ್. ರಾತ್ರಿ ಹೊತ್ತು ಕೋಳಿಗಳು ಜಗಳ ಆಡ್ತಾವ ಸರ್, ಕುಕ್ಕ ಆಡೋದು?
ಸರ್. ನಾವು ಯಾವ್ದು ಕರೆಂಟೇ ಇಲ್ಲ ನಮ್ ಶೆಡ್ಗೆ, ಕರೆಂಟೇ ಇಲ್ಲ.
ಶೆಡ್ಡಿ ಕರೆಂಟೇ ಇಲ್ಲ ಸರ್.
ಮೂರ್ ಶೆಡ್ಗೂ ನಾವು ಕರೆಂಟೇ ಕೊಟ್ಟಿಲ್ಲ. ನಾವು ಯಾವ ನಾಟಿ ಕೋಳಿಗಳಿಗೆ ನೈಟ್ ಕರೆಂಟೇ ಕೊಟ್ಟಿಲ್ಲ ನಾವು.
ನೈಟ್ ಹೊತ್ತು ಕರೆಂಟ್ ಕೊಡೋದೇ ಇಲ್ಲ sir, zero current.
ಕರೆಂಟೇ ಇಲ್ಲ, zero current, zero current.
ಹಾಂ ಸರ್, ಈಗ ಒಂದು
ನೀವು ಏಳು ಗಂಟೆ ಆದ್ಮೇಲೆ ಕೋಳಿಗಳು ಅದ್ರ ಪಾಡಿಗೆ ಅದು ಕಡ್ಡಿ ಮೇಲೆ ಕೂತ್ಕೊಳ್ಳುತ್ತೆ.
ಹಾಂ
ಪಿಳ್ಳೆ ಕೋಳಿಗಳು ತಾಯಿ ಹತ್ರ ಹೋಗಿ ಕಾವು ಕೂತ್ಕೊಂಡು ಅದ್ರ ಪಾಡಿಗೆ ಕೂತ್ಕೊಳ್ಳುತ್ತೆ.
ಹಾಂ
ನಾವು ಯಾವ್ದೇ ನೈಟ್ ಹೊತ್ತು ಯಾವ್ದೋ ಫೀಡಿಂಗ್ ಮಾಡೋದು ಇಲ್ಲ, ನಾವು ಕರೆಂಟ್ ಕೊಟ್ಟಿಲ್ಲ
ಸರ್. ಬಾತುಕೋಳಿ ಎಷ್ಟಿದಾವೆ ಸರ್ ನಿಮ್ಮ ಹತ್ರ?
ಸರ್. ಬಾತ್ ಕೋಳಿ ಒಂದು ಆರಿತ್ತು, ಒಂದು ನಾಲ್ಕು, ಒಂದು ಎರಡು ಸತ್ತೋಯ್ತು, ಇನ್ನೊಂದೆರಡು ಎಲ್ಲೋ ಹೋಯ್ತು, ಎಲ್ಲೋ ಹೋಯ್ತು, ಸಿಗ್ಲೇ ಇಲ್ಲ ಅದು ಹುಂಜ ಕುಕ್ಕಿ ಕುಕ್ಕಿ.
ಹಾಂ ಹಾಂ ಸರ್. ಹಾಂ ಹಾಂ
ಸೊ ಬಾತ್ಕೋಳಿನೂ ಅದೆಲ್ಲ ನಾವು ಒಂದು ಪ್ಯಾಷನ್ಗೆ ಅಂತ ಸಾಕಿರೋದು.
ಫ್ಯಾಷನ್ನಿಗೆ ಅಂತ sir.
That is not a business.
ಹಾಂ ಹಾಂ ಹಾಂ
ಬಾತ್ಕೋಳಿ, ಟರ್ಕಿ, ಮತ್ತೆ ನಾನು ಪಾರಿವಾಳ ನೋಡಿದ್ರಲ್ಲ ನೀವಲ್ಲಿ, ಆ ಪಾರಿಕೋಳ ಪಾರಿವಾಳ ಕೂಡ ನಾವು ಪ್ಯಾಷನ್ಗೆ ಅಂತ ಸಾಕಿರೋದು.
ಹಾಂ ಹಾಂ
ನಾನು ಎರಡು ಪಾರಿವಾಳ ತಂದಿದ್ದೆ ಆರ್ನೂರ ಐವತ್ತು ರೂಪಾಯಿಗೆ.
ಹಾಂ
ಈಗೊಂದು ನನ್ನ ಹತ್ರ ಒಂದು ನಲ್ವತ್ತು ಪಾರಿವಾಳ ಇದೆ.
ಹಾಂ ಹಾಂ
ಎರಡು ಎರಡು ವರ್ಷ ಆಗಿದೆ, ನಲ್ವತ್ತು ಪಾರಿವಾಳ ಆಗಿದೆ. ಅದನ್ನ ನಾನು ಅದಕ್ಕೆ ನಾವು ಫುಡ್ ಹಾಕಲ್ಲ ಏನಿಲ್ಲ, ಕೋಳಿ ಫುಡ್ ಹಾಕಿ ತಿನ್ನೋದು.
ಹಾಂ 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 ಹಾಂ
ಈಗ ಒಂದು ನಲ್ವತ್ತಾಗಿದೆ. ಬರೀ ಆ ಪಾರಿವಾಳಕ್ಕೆ ಮರಿ ಮಾಡೋದಕ್ಕೆ ಅಂತ ಈ ಎಣ್ಣೆ ಟಿನ್ ಡಬ್ಬ ಬರುತ್ತಲ್ಲ, ಆ ಡಬ್ಬ ಮಾತ್ರ ವಾಲ್ ಹೊಡೆದ್ಬಿಟ್ಟಿದೀವಿ.
ಹಾಂ ಹಾಂ
ನಾನೂರು ರೂಪಾಯಿ ಐನೂರು ರೂಪಾಯಿ ಮಾಡ್ತೀನಿ ಸರ್. ಇಲ್ಲಿ ಬಂದಿರೋ ಕಸ್ಟಮರ್ಸ್ ಕೇಳ್ತಾರೆ ಈ ಪಾರಿವಾಳಗಳು.
ಪಾರಿವಾಳಗಳು ಹಾಂ
ಇಲ್ಲಿ ಈಗ ಕೋಳಿ ತೊಗೊಂಡೋಗಕ್ಕೆ ಮಕ್ಕಳು ಮಕ್ಕಳು ಬರ್ತಾರಲ್ಲ ಪೇರೆಂಟ್ಸ್ ಜೊತೆ, ಅಪ್ಪ ನನ್ ಪಾರಿವಾಳ ಬೇಕು ಅಂತ ಮಕ್ಕಳು ಕೇಳೋರು ಇದ್ದಾರೆ, ಅಂತವ್ರು ತಗೊಂಡ್ ಹೋಗ್ತಾರೆ, ಮಾಡ್ತೀವಿ.
ಹಾಂ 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 ತಗೊಂಡು ಹೋಗ್ತಾರೆ. ಸರ್ thank you sir, ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ ಕೊಟ್ಟಿದ್ದಕ್ಕೆ.
Thank you thank you sir. ಪರವಾಗಿಲ್ಲ, ತುಂಬಾ ಖುಷಿ ಆಯ್ತು ನೀವು ಬಂದಿದ್ದಕ್ಕೆ. ದಯವಿಟ್ಟು ನಮ್ಮಲ್ಲಿ ಪಿಳ್ಳೆಗಳು ಏನಾದ್ರು ಇದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಲಿ. ನನ್ನ ನಂಬರ್ನ ನೀವು ಇದರಲ್ಲಿ ಇದು ಮಾಡಿ.
ಓಕೆ, ಖಂಡಿತ ಸರ್. ಹಾಂ okay.
ಹಂಡ್ರೆಡ್ ಪರ್ಸೆಂಟ್. ತುಂಬ thank you sir, thank you, ತುಂಬ thanks.